ನಾಲ್ಕೈದು ದಿವಸದಲ್ಲಿ ಒಂದೆರಡು ಡೆಂಗ್ಯೂ ಆಗಿದೆ. ಒಂದು ಕನಿಷ್ಠ ಒಂದು ವರ್ಷದಿಂದ ಒಂದು ಇಪ್ಪತ್ತು ಸತಿ ಬಂದು ಕಿತ್ತಾಡ್ತೀವಿ, ಆ ಫಾಗ್ ಮಿಷನ್ ರೆಡಿ ಮಾಡಿ ರೆಡಿ ಮಾಡಿ ಅಂತ. ಇಲ್ಲಿವರೆಗೂ ಆ ಫಾಗ್ ಮಿಷನ್ ಏನು ಹೊಗೆ ಹೊಡಿತಾರೆ, ಸೊಳ್ಳೆ ಹೋಗುತ್ತಲ್ಲ. ಡೆಂಗ್ಯೂ ಮಲೇರಿಯಾ ಟೈಫಾಯ್ಡ್ ಜಾಸ್ತಿ ಆಗ್ತಾ ಇದೆ. ಒಂದು ಫಾಗ್ ಮಿಷನ್ ರೆಡಿ ಮಾಡಕ್ಕೆ ಒಂದು ವರ್ಷ ಟೈಮ್ ತಗೊಂಡಿದ್ದಾರೆ. ರಿಪೇರಿ ಆಗ್ತಾ ಇದೆ ಆಗ್ತಾ ಇದೆ. ಯಾವ ಬೇರೆ ದೇಶಗಳಿಂದ ಏನೋ ತರಿಸ್ಬೇಕಾದ್ರೆ ಫಾಗ್ ಮಿಷನ್ ತರ್ಸೋಕ್ಕೆ ಒಂದು ವೇಳೆ ಇವ್ರ ಹತ್ರ ರೆಡಿ ಮಾಡ್ಸೋಕ್ಕಾಗಲಿಲ್ಲ ಅಂದ್ಕೊಳ್ಳಿ, ಪಕ್ಕದ ಯಾವುದೋ ಒಂದು ಪಂಚಾಯತಿಯಲ್ಲಿ ಇವಾಗ ಗಮನಕ್ಕೆ ತಂದ, ಪಕ್ಕದ ಯಾವುದೋ ಪಿ ಡಿ ಒ ಕನ್ವಿನ್ಸ್ ಮಾಡಿ ಒಂದು ಫಾಗ್ ಮಿಷನ್ ತಂದು ಒಂದು ಒಂದೇ ಸತಿ ಇಡೀ ಪಂಚಾಯತಿಯಲ್ಲಿ ಯಾವ ವಿಲೇಜಲ್ಲಿ ಇಲ್ಲಿವರೆಗೂ ಒಂದು ಸತಿ ಫಾಗ್ ಹೊಡೆದಿಲ್ಲ. ಆದರೆ ಎಲ್ಲ ಫಿಫ್ಟೀನ್ ಫೈನಾನ್ಸ್ ಅಮೌಂಟು ಜೀರೋ ಸ್ವಾಹ ಮಾಡಿ ಬಿಸಾಕೋರೆ. ಯಾರು ಅಂದ್ರೆ ಇವ್ರ ಮೇಲೆ ಕಂಪ್ಯೂಟರ್ ಆಪರೇಟರ್, ಕಂಪ್ಯೂಟರ್ ಆಪರೇಟರ್ ಇವ್ರ ಮೇಲೆ ಹೇಳ್ತಾವ್ರೆ. ಫಾಗ್ ಮಿಷನ್ ಅಂದ್ರೆ ಫಾಗ್ ಮಿಷನ್ ರೆಡಿ ಮಾಡ್ಸೋಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಮ್ಮೂರಲ್ಲಿ ಸ್ವ ಟೈಫಾಯ್ಡ್ ಡೆಂಗ್ಯೂ ಮಲೇರಿಯಾ ಬಂದಿರೋರು ಮನೆ ಹತ್ರ ಬಂದು ಕ್ಯಾಕ್ಸ್ ಕ್ಯಾಕ್ಸ್ ಕುಯ್ತಾ ಇದ್ದಾರೆ.
ನೀವು ಬಡಪಲ್ಕೆರೆ ಗ್ರಾಮ ಪಂಚಾಯತಿ ಸದಸ್ಯ.
ಎಲ್ಲೋಯ್ತು ದುಡ್ಡು ಅಂತ. ಗ್ರಾಮ ಪಂಚಾಯತ್ ಸದಸ್ಯ ನಾನು, ಗ್ರಾಮ ಪಂಚಾಯತ್ ಸದಸ್ಯ ನವೀನ್ ಕುಮಾರ್ ಅಂತ. ಕೊನೆಗೆ ರೋಸ್ ಹೋಗಿ ಸುಸ್ತೊಡೆದು ತಿರುಗಿ ತಿರುಗಿ ಸಾಕಾಗಿ ಕೊನೆಗೆ ಬೀಗ ಹಾಕಿ ಕುತ್ಕೊಂಡಿದೀವಿ. ಈಗ ನಾವು ಫಾಗ್ ಹೊಡಿಬೇಕು, ಇಲ್ಲಿಂದ ಹೊರಗಡೆ ಹೋಗಿ ಫಸ್ಟ್ ಫಸ್ಟ್ ಅಲ್ಲಿಂದ. ಇನ್ನೊಂದು ಈ ಮೇಡಮ್ ಅವ್ರು ಯಾವಾಗ ಬಂದ್ರು ಕೈಗೆ ಸಿಗಲ್ಲ, ಅವರು ಅಕೌಂಟೆಂಟ್ ಸಿಗ್ತಾರೆ. ಅಕೌಂಟೆಂಟ್ ನಮ್ಮನ್ನು ತೇಪೆ ಹಚ್ಚಿ ಕಳಿಸ್ತಾರೆ. ಇಲ್ಲ ಪಿ ಡಿ ಅವ್ರು ಫೋನ್ ಎತ್ತಿಲ್ಲ, ಪಿ ಡಿ ಅವ್ರು ಫೋನ್ ಎತ್ತಿದ ಮೇಲೆ ಹೇಳ್ತೀನಿ ಅಂತಾರೆ. ಅವ್ರು ಫೋನ್ ಫೋನ್ ಮಾಡಿದ್ರೆ ಪಿ ಡಿ ಫೋನ್ ಎತ್ತಲ್ಲ. ವಾರಕ್ಕೊಂದ್ಸತಿ ಫೋನ್, ವಾರ ಕರೆಕ್ಟ್ ಒಂದು ವಾರಕ್ಕೊಂದು ದಿವಸ ಪಂಚಾಯತಿಗೆ ಬರ್ತಾರೆ, ಅಟೆಂಡೆನ್ಸ್ ಮೇಂಟೈನ್ ಮಾಡಿ ಹೋಗ್ತಾರೆ.
ಆಯಿತು, ಸಂವಿಧಾನಿಕವಾಗಿ ಮಾತಾಡಬೇಕು. ಬೈ ಚಾನ್ಸ್ ಮಾತಾಡಿದ್ರಿ, ಮತ್ತೆ ಕಟ್ ಮಾಡೋಕ್ಕಾಗೋದಾ? ಆಯಿತು, ಈಗ ನಿಮ್ಮಲ್ಲಿ ಸಮಸ್ಯೆ ಮೇಡಮ್, ಪಿ ಡಿ ಅವರು ಇರ್ತಾರೆ, ಅವ್ರ ಗಮನಕ್ಕೆ ತಂದು ಯಾಕೆ ಮಾಡಿಸ್ಕೊಡ್ಬಾರ್ದು?
ಹಾಂ ಸರ್, ಹೌದು ಸರ್. ಸರ್ ನಾವು ಕೇಳಿದ್ವಿ ಸರ್, ಒಂದು ನಾಲ್ಕೈದು ಜನ ಪಿ ಡಿ ಒನ ಕೇಳಿದೆ.
ನಿಮ್ಮ ಇವರಿಗೆ ಕಾಲ್ ಮಾಡಿ, ಇ ಒ ಅವರಿಗೆ, ಉತ್ತಮ್ ಕುಮಾರ್ ಸರ್ ಅವರಿಗೆ.
ಸರಿ
ಅವ್ರೇನು ಹೇಳ್ತಾರೆ?
ಫಾಗಿಂಗ್ ಹೊಡ್ಸಿ ಅಂತ ಹೇಳಿದ್ರು ಸರ್, ಮೀಟಿಂಗಲ್ಲಿ ಹೇಳಿದರು.
ಹೌದು ಹೌದು,
ಅವರು ನಮ್ಮ ಪಂಚಾಯತಿ ಹೊಡ್ಸಿದ ಮೇಲೆ ಕೊಡ್ತೀವಿ ಅಂತ ಅಂತ ಕೆಲವರು ಅಂದರು ಪಿ ಡಿ ಒ.
ಆಯಿತು ಮೇಡಮ್. ಈಗ ಅವರು ಹೋರಾಟ ಮಾಡ್ತಿದ್ದಾರೆ ನೋಡ್ರಿ.
ಇನ್ನು ಕೆಲವರು ಮೇಡಮ್ ನಮ್ಮದು ರಿಪೇರಿ ಇದೆ ಕಳಿಸ್ಕೊಡಿ.
ಸಿ ನೋಡಿ, ಈಗ ಅವರು ಹೋರಾಟ ಮಾಡ್ತಿದ್ದಾರೆ.
ಹಾಂ ಸರ್.
ಈಗ ಹೋರಾಟ ಮಾಡೋರು ನೀವು ಸ್ಪಂದಿಸಬೇಕು ಅಲ್ವಾ? ಈಗ ಉತ್ತಮ್ ಸರ್ ಅವ್ರಿಗೆ ಕಾಲ್ ಮಾಡಿ, ಈ ಥರ ಹೋರಾಟಕ್ಕೆ ಕೂತಿದ್ದಾರೆ, ನಮಗೆ ಬೇರೆ ಪಂಚಾಯತಿಯಿಂದ ವ್ಯವಸ್ಥೆ ಮಾಡಿಸ್ಕೊಡಿ ಅಂತಂತ ಕೇಳ್ಬೋದಲ್ಲ? ಕೇಳಿ.
ಇಲ್ಲ ಸರ್, ಈಗ ನಮ್ಮದೇ ವೆಹಿಕಲ್ ಕಳಿಸಿದ್ದೀವಿ, ತೊಗೊಂಬರ್ತಾರೆ, ರಿಪೇರಿ ಆಗಿದೆ ನಮ್ಮದು,
ಹಾಂ,
ತುಮಕೂರಿಗೆ ಈಗ ಕಳಿಸ್ಕೊಟ್ರು ಸರ್.
ತೊಗೊಂಬ ತೊಗೊಂಬರ್ತಾರೆ ಸರ್. ಈಗ ಇವತ್ತು ಸಂಜೆ ಅಲ್ವ ಸರ್, ಸಂಜೆ ಹೊತ್ತಲ್ವ, ನೈಟ್ ಟೈಮಲ್ಲಿ ಹೊಡಿಯೋದದು, ಇವತ್ತೇ ಹೊಡೆಸ್ತೀವಿ.
ಅಲ್ಲಿ ತನಕ
ಆದರೆ ಇವತ್ತೊಂದು ವಿಲೇಜ್ಗೆ ಹಾಗೆ ತೊಗೊಂಬಂದು ಇನ್ನು ಬೇರೆ ವಿಲೇಜ್ಗೆಲ್ಲ
ನೈಟ್ ಹಂಗೆ ತಗೊಂಡೋಗ್ಬಿಡೋದ.
ಅಲ್ಲ, ನಿಮ್ಮ ಪಂಚಾಯತಿಲಿ ಇಲ್ವಾ ಫಾಗಿಂಗ್ ಮಿಷಿನ್ ಇಲ್ವಾ?
ಹೊಡೆಸ್ಕೊಡ್ತೀವಿ. ಹ್ಞೂ ಕೆಟ್ಟೋಗಿತ್ತು ಸರ್, ರಿಪೇರಿ ಕೊಟ್ಟಿದ್ದೀವಿ ಸರ್.
ಎಷ್ಟು ದಿನ ಆಯ್ತು ಅಂದ್ಬಿಟ್ಟು ಮೇಡಮ್, ಎಷ್ಟು ದಿನ ಆಯ್ತು ಫಾಗ್ ಮಿಷನ್?
ಸರ್ ಅದು ಒಂದೂವರೆ ತಿಂಗಳು ಬೇರೆ ಬೇರೆ ಪಂಚಾಯತಿ ಎಲ್ಲ ಕೊಟ್ಟಿದ್ದಾರೆ, ಇಂತಿಂಥ ಡೇಟ್ಗೆ ಇಂತಿಂಥ ಫಾಗಿಂಗ್ ಮಿಷಿನ್ ರೆಡಿ ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳಿದ್ರು ಸರ್. ನಾವು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ವಿ, ಲಾಸ್ಟ್ ಇಯರ್ ಹೊಡೆದಿದ್ವಿ, ಆಗಿದೆ ಸರ್.
ನಮ್ಮ ವಿಲೇಜ್ ಫಾಗ್ ಹೊಡೆದು ಎಷ್ಟು ದಿನ ಆಯ್ತಮ್ಮ? ಒಂದು ವರ್ಷ ಆಗಿದೆ. ಮತ್ತೆ ಆವತ್ತಿಂದ ಬಾಯ್ ಬಡ್ಕೊಂತ ಇದ್ದೀವಿ, ಮಳೆ ಬಂದಾಗೆಲ್ಲ ಹೇಳ್ತಾ ಇದೀವಿ ನೀರು ನಿಲ್ತಿದೆ, ಒಂದ್ಸತಿ ಫಾಗ್ ಹೊಡ್ಬೇಕು ಅಂತ.
ಹೌದು ಸರ್.
ಮತ್ತೆ ಇಷ್ಟು ದಿನ ಬೇಕಾ ನಾವು ರೆಡಿ ಮಾಡಿಸ್ಕೊಡಕ್ಕೆ?
ಸರ್ ಏನೋ ಇದೊಂದು ಸಲ ಈಗ ಹೇಳಿ ಸರ್, ಏನು ಆಗೋಗಿರೋದು ಆಗೋಗಿದೆ ಸರ್ ಇವಾಗ.
ಅಲ್ಲ, ಇಷ್ಟು ದಿನ ಬೇಕಾ?
ಕ್ಲೀನ್ ಮಾಡಿದ್ದಕ್ಕೆ ಊರಲ್ಲಿ ನಮ್ಮ ಮನೆ ಮುಂದೆ ನಾವು ಕ್ಲೀನ್
ತಳಪ ಮೇಡಮ್.
ಮೇಡಮ್,
ಆಯ್ತು, ಒಬ್ಬೊಬ್ರು ಮಾತಾಡಿದ್ರೆ
ಒಂದ್ ಇಪ್ಪತ್ತು ದಿನ ಆಗಿದೆ, ಮೂವತ್ತೈದು ಲೆಂತ್ ಒಂದು ಕೇಬಲ್ ಕಳತನ ಆಗಿದೆ ನಮ್ಮ ಪಂಚಾಯತಿಯಲ್ಲಿ, ನಮ್ಮ ಹಳ್ಳಿ ಪಕ್ಕದ ರಸ್ತೆಯಲ್ಲಿ. ಒಂದು ಇಪ್ಪತ್ತು ಮೀಟರ್ ಹತ್ತು ಮೀಟರ್ ಅದು ಪೊಲೀಸ್ ಸ್ಟೇಷನ್ ಎಫ್ I R ಮಾಡಿಸ್ತೀವಿ. ರೈತರು ಇರ್ಬೋದು, ಯಾರೇ ಇರ್ಬೋದು.
ಕೊಟ್ಟಿದ್ದೀವಿ ಸರ್, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಅಲ್ಲ, ಹೇಳ್ತೀನಿ ಕೇಳಿ. ಇಪ್ಪತ್ತು ದಿನ ಆಗಿದೆ, ನೀವು ಒಂದು ಸ್ಟೇಷನ್ ಒಂದು ಎಫ್ I R ತಗೊಳಕ್ಕಾಗಿಲ್ಲ. ಎಫ್ I R ತಗೊಂಡು ಮತ್ತೆ ಅದನ್ನು ರೀಪ್ಲೇಸ್ ಮಾಡಿ, ಯಾವ್ದೋ ನೀವು ಎಲ್ಲಿ ತಗೊಂಡಿರೋ ಕೇಬಲ್ ಒಂದು ಕೇಬಲ್ ತಂದು ಹಾಕ್ಸಕ್ ಯಾಕೆ ಆಗಿಲ್ಲ? ಇಪ್ಪತ್ತು ದಿನ ಬೇಕು ಒಂದು ಕುಡಿಯೋ ನೀರು ವ್ಯವಸ್ಥೆ ಇದು.
ಸಿಂಗಲ್ ಒಂದೇ ಬೋರ್ವೆಲ್ ರನ್ ಆಗ್ತಾ ಇರೋದು.
ಇಪ್ಪತ್ತು ಈ ಬೋರ್ವೆಲ್ ಕೆಟ್ಟೋಯ್ತು ಅದ್ಗಳು ಇರೋ ಒಂದು ಬೋರ್ವೆಲ್ ಕೆಟ್ಟೋದ್ರೆ ಈಗ ಹ್ಯಾಂಡ್ ಪಂಪ್ ಇಲ್ಲ, ಯಾವ್ದು ಬಾವಿಗಳಿಲ್ಲ, ಜನರ ಪರಿಸ್ಥಿತಿ ಸುಮ್ಮನೆ ಊಹೆ ಮಾಡ್ಬಿಡಿ ಸಾಕು.
ಸರ್, ನಿಮ್ಮ ಜಾಡ್ಮಾಲಿ ನಮಗೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಜಡ್ಮಾಲಿ ಪ್ರಶ್ನೆ ಬೇಡ ಮೇಡಮ್ ನಾವು. ಅಧಿಕಾರಿ ಮೂವತ್ತು ಲಕ್ಷ ರೂಪಾಯಿ ವ್ಯಾಲ್ಯೂ ಆಗುತ್ತೆ ಕೇಬಲ್.
ಬೇಕಪ್ಪ ಕೇಬಲ್ ಅಂತ ನಾವು ಸರ್.
ಒಂದು ಲಕ್ಷ ಕೇಬಲ್ ಕಳ್ತನ ಆದ್ರೆ ನೀವು ಏನಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ನಾವು ಕೊಟ್ಟಿದ್ದೀವಿ ಸರ್.
ಎಫ್ I R ಎಲ್ಲಿ ಮೇಡಮ್ ಅವರೇ? ಅದೇ ಒಂದು ಲಕ್ಷ ಲೆಕ್ಕಕ್ಕಿಲ್ಲ ನಿಮ್ಮ ಪಂಚಾಯತಿಯಲ್ಲಿ.
ಲೆಕ್ಕನೇ ಸರ್.
ಒಂದು ಲಕ್ಷ ಮೇಡಮ್ ಅವರೇ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐದು ರೂಪಾಯಿ ಅಲ್ಲ, ಹತ್ತು ಸಾವಿರ ಅಲ್ಲ, ಒಂದು ಲಕ್ಷ ಆಗುತ್ತೆ ಕೇಬಲ್ಗೆ.
ಲೆಕ್ಕನೇ. ಒಂದು ರೂಪಾಯಿ ಲೆಕ್ಕನೇ ಸರ್.
ಒಂದು ಲಕ್ಷ ಕೇಬಲ್ ಒಂದು ಪಂಚಾಯತಿಯಲ್ಲಿ ಕಳ್ತನ ಆದ್ರೆ ಅದಕ್ಕೆ ನೀವು ಎಫ್ I R ತಗೊಂಡಿಲ್ಲ. ಇಪ್ಪತ್ತು ದಿನ ಆಗಿದೆ. ಇವತ್ತು ಸುಮ್ಮನೆ ಅದನ್ನು ಐಡ್ಲಾಗಿ ಬಿಸಾಕಿದ್ದೀರಾ. ನಾಳೆ ದಿವಸ ಅದಕ್ಕೆ ಏನಾದ್ರು ಕಲ್ಲಾಕಿದ್ರು ಇಲ್ಲ ಪೈಪ್ಗಳು ಕಾಯಕ್ ಆಗಲ್ಲ ಅಂತೇಳಿ ಆ ಜಾಡ ಬಲಿ ಮನೆ ಹತ್ರ ಹಾಕೊಂಡವ್ರೆ ಪಾಪ. ಅವ್ರ ಪರಿಸ್ಥಿತಿ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಕಾಯ್ಕ- ಕಾಯ್ಕೊಂಡಿರ್ತಾರೆ.
ಈಗ ಅವರು ಕಂಪ್ಲೇಂಟ್ ನೀವು ರೆಸಿಪ್ಟ್
ಕೇಬಲ್ ತರ್ತೀರಾ? ಒಂದು ಲಕ್ಷ ರೂಪಾಯಿ ಕೇಬಲ್ ಯಾವ ಬೇಸಿಕ್ ಮೇಲೆ ತರ್ತೀರಾ? ಮತ್ತೆ ಯಾವ ಬೇಸಿಕ್ ಮೇಲೆ ತರ್ತೀರಾ? ಕಡಪಲಕೆರೆಯಲ್ಲಿ ಆಗಿರುವಂತ ಬೋರ್ವೆಲ್ಗೆ ನೀವು ಯಾವ ಬೇಸಿಕ್ ಮೇಲೆ ಒಂದು ಲಕ್ಷ ರೂಪಾಯಿ ಕೇಬಲ್ ಹಾಕೋಕೆ ನಿಮ್ಗೆ ಪರ್ಮಿಷನ್ ಹಾಕ್ತೀರಾ? ಎಫ್ I R ಇದ್ರೆ ತಾನೇ ಎತ್ತು ಕಳ್ತನ ಆಗಿದೆ ಅಂತ ಹೇಳಿ ಅದಕ್ಕೊಂದು ನೀವು ನಿಮ್ಮ ಫಾರ್ವರ್ಡಿಸ್ ಪ್ರಕಾರ ಒಂದು ಕೇಬಲ್ ಪರ್ಚೇಸ್ ಮಾಡ್ಬೋದು ಸರ್. ಎಫ್ I R ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಕೇಬಲ್ ಹೆಂಗೆ ಹಾಕ್ತೀರಾ ನೀವು? ಒಂದು ಪ್ರಶ್ನೆ. ಮತ್ತೆ ಒಂದು ಮನೆ ಕೇಬಲ್ ನಿಲ್ಸೋಕೆ ಬಂದಿದ್ದಾರೆ, ಅರ್ಧ ಕೇಬಲ್ ತಂದವ್ರೆ ಮತ್ತೆ ವಾಪಸ್ ತಗೊಂಡು ಹೋಗಿದ್ದಾರೆ.
ಒಂದ್ ನಿಮಿಷ, ನಿಮ್ ಸಿಬ್ಬಂದಿನೂ ಬಂದ್ರು ಜಾಡ್ಮಲಿನ. ಅದೇನು ಮಿಸ್ಗೈಡ್ ಮಾಡಿದಾರ, ಅದೇನು ಈಗ ನಿಮ್ಮ ಇಬ್ಬರುಗಳ ಎದುರು ಮುಖಾಮುಖಿನೇ ಗೊತ್ತಾಗ್ಲಿ ಏನಾಗಿದೆ.
ನಂಬರ್ ಕೊಡಿ.
ಕೊಡ್ತೀನಿ.
ಒ-
ಮೂವತ್ತು ಲೆಂತ್ ಅಂತ ಹೇಳಿದ್ದೆ ಸರ್.
ಒಂದ್ ನಿಮಿಷ.
ನಾನು ಇದ್ದೀನಿ, ಸುಬ್ರಾಯ ಇದ್ದಾನೆ, ಪರಮೇಶ್ ಇದ್ದಾನೆ. ಈ ಮೂವತ್ತು ಲೆಂತ್ಗೆ ಅಂತ ಹೇಳಿದ್ದು.
ಮೂವತ್ತು ಗಂಟೆಗೆ ನಾನ್ನೂರ ನಲ್ವತ್ತು ಮೀಟರ್.
ನೀವು ಮೂವತ್ತು ಲೆಂತ್ಗೆ ಅಂತಂದ್ರೆ ನಾವು ಮೂವತ್ತೆಂಟು ಅಂತ ನೀನ್ ಹೇಳಿದ್ದು ಮೂವತ್ತೆಂಟಿಗೆ.
ಮೇಡಮ್ ಅವರೇ, ಮೇಡಮ್ ಅವರೇ, ಈಗ ಮೊನ್ನೆ ಕಳ್ತನ ಆಯ್ತಲ್ಲ, ಅದು ಹೆಂಗಾಯ್ತಂತ ಇವರಾಗೆ
ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದೀನಿ, ಇರಲಿಲ್ಲ ಕೇಬಲ್.
ತಗೊಂಡೋಗಿಲ್ಲ.
కేవలం ముప్పై మీటర్లే, ముప్పై లెంత్ ముప్పై లెంత్ బయట.
ಮುಪ್ಪೈ ಲೆಂತ್
ಈಗ ಹಳ್ಳಿ ಕಡೆ, ಈಗ ನಮ್ಮ ಹಳ್ಳಿಯಲ್ಲಿ ಕೆಲವು ಮಂದಿ ಏನ್ ಮಾತಾಡ್ತಾರೆ ಅಂದ್ರೆ ನೂರ್ ಒಂದು ಮೂವತ್ತೈದು ಲೆಂತ್ ಡಬಲ್ ಕೇಬಲ್, ಅದಕ್ಕೆ ಮೂವತ್ತೈದು ಮೂವತ್ತೈದು ಎಪ್ಪತ್ತು ಲೆಂತ್, ಎಪ್ಪತ್ತು ಲೆಂತ್ ಕೇಬಲ್ ಕಳ್ತನ ಆದನ್ನ ಯಾಕೆ ಎಫ್ I R ಮಾಡಿಸಿಲ್ಲ ಪಂಚಾಯತ್ ಕಡೆಯಿಂದ ಅಂತ ಹೇಳಿದ್ರೆ ಹಳ್ಳಿ ಜನ ಮಾತಾಡೋದು. ಪಂಚಾಯತಿಯವರು ಹದಿನೈದು ಜನ ಎತ್ಕೊಂಡು ಹೋಗ್ತಾರೆ, ಬೇರೆ ಕಡೆ ಹಾಕ್ಬಿಡ್ತಾರೆ ಅನ್ನೋದು ಟಾಕಿಂಗು ಇಲ್ಲ.
ಅದು
ಅದು ಇಪ್ಪತ್ತು ದಿನ ಆದರೂ ಒಂದು ಎಫ್ ಐ ಆರ್ ಕೊಡಲ್ವಾ ಸ್ಟೇಷನಲ್ಲಿ?
ಕೊಡ್ತಾರೆ.
ಕೇಳಿ. ಈಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಪಂಚಾಯತಿ ಕಡೆಯಿಂದ, ಬೇರೆ ರೈತ ಗೀತ ಕೊಟ್ಟು ಸ್ಟಾರ್ಟ್ ಹೋದ್ರು ಐದು ಸಾವಿರ ಹತ್ತು ಸಾವಿರದ ಎಫ್ ಐ ಆರ್ ಮಾಡಿಕೊಡ್ತಾರೆ ಸರ್. ಈಗ ಪೊಲೀಸ್ ಇಲಾಖೆಯಲ್ಲಿ ಬದಲಾಗಿಲ್ಲ. ಈಗ ನೀವು ಕೊಟ್ಟ ತಕ್ಷಣ ಎಫ್ ಐ ಆರ್ ಕೊಡ್ತಾರೆ ಅಂತ. ಅದು ಒಂದು ಲಕ್ಷ ರೂಪಾಯಿ ಕೇಬಲ್ ಅದು ಈಗ ವ್ಯಾಲ್ಯೂ, ಈಗ ಪ್ರೆಸೆಂಟ್ ಕೇಬಲ್ ಅದು ಒಂದು ಲಕ್ಷ ಕೇಬಲ್.
ಹ್ಞೂ.
ಒಂದು ಲಕ್ಷ ಕೇಬಲ್ ನೀವು ಕಳತನ ಆದರೂ ಏನಕ್ಕೆ ನೀವು ಅದು ಎಫ್ ಐ ಆರ್ ಮಾಡ್ಸೋಕೆ ಆಗಿಲ್ಲ? ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಬಂದ್ರಂತೆ, ಅವ್ರು ತಕೊಂಡ್ರಂತೆ, ಹೋಗ್ರಿ ಅಂತ ಯಾರಾದ್ರೂ ಹೇಳ್ತಾರಾ? ಯಾವ ಪೊಲೀಸ್ ಅಧಿಕಾರಿನೂ ಹೇಳಲ್ಲ. ಎಫ್ ಐ ಆರ್ ಹಾಕೇ ಕೊಡ್ತಾರೆ. ಇವ್ರು ಯಾಕೆ ಅದನ್ನ ಎಫ್ ಐ ಆರ್ ಹಾಕ್ಸಿಲ್ಲ ಕೇಳಿ ಮೇಡಮ್ ಅವ್ರನ್ನ, ಯಾಕೆ ಎಫ್ ಐ ಆರ್ ಹಾಕ್ಸಿಲ್ಲ ಆಗಿಲ್ಲ? ಇಪ್ಪತ್ತು ದಿನ ಬೇಕಾ ಸರ್? ಇದೇನೋ ಮೇಲಾಧಿಕಾರಿಗಳು ಗೊತ್ತಾದ್ರೆ ಪೊಲೀಸರು ಅವರು ಏನು ಸುಮ್ಮನೆ ಇರೋಲ್ಲ.
ಎಫ್ I R ಮಾಡೋಕ್ಕೆ
ಒಂದು ಲಕ್ಷ ಒಂದು ಲಕ್ಷ ಆಗ್ತದೆ ಈಗ ವ್ಯಾಲ್ಯೂ. ಅದು ಯಾರು ಕೇಳೋರೇ ಇಲ್ವಾ?
ಎಷ್ಟು ದಿವಸ ಆಯ್ತು ಇದು ಮಾಡಿಸಿ?
ನೀ ಇಪ್ಪತ್ತು ದಿನ ಆಗಿದೆ ಸರ್, ಇಪ್ಪತ್ತು ಇಪ್ಪತ್ತು ದಿನ ಆಗಿದೆ.
ಇಪ್ಪತ್ತು. ಹ್ಞೂ.
ಆಮೇಲೆ ನೀವೇನಾದರೂ ಈಗ ಮಾತು ಯಾರೇ ನೀಟಾಗಿ ಒಂದು ಪಂಚೆ ಕಟ್ಕೊಂಡು ರೈತರು ನಮ್ಮ ಊರಲ್ಲಿ ಓಡಾಡಂಗಿಲ್ಲ. ಒಂದೇ ಒಂದು ರಸ್ತೆ ಬಿಟ್ಟರೆ, ಒಂದು ಕಾಲೋನಿ ಒಂದು ರಸ್ತೆ ಬಿಟ್ಟರೆ ಇನ್ಯಾವ ರಸ್ತೆಯಲ್ಲೂ ಇಡೀ ಊರಲ್ಲಿ ಯಾರು ಓಡಾಡೋಕ್ಕಾಗಲ್ಲ.
ಓಡಾಡೋಕ್ಕಾಗಲ್ಲ.
ಅಷ್ಟು ನೀರು, ಅಷ್ಟು ಹೊಲಸು, ಅಷ್ಟು ಮೋರಿ ನೀರೆಲ್ಲ ಅಲ್ಲಿ ಯಾರೂ ಓಡಾಡೋಕ್ಕಾಗಲ್ಲ. ಒಂದು ದಿವಸ ತಿಂಗಳಲ್ಲಿ ಒಂದು ದಿವಸ ಮೇಡಮ್ ಅವರು ವಿಸಿಟ್ ಮಾಡೋಕ್ಕಾಗಲ್ಲ. ಸೆಕ್ರೆಟರಿ ಇರ್ಬೋದು, ಮೇಡಮ್ ಅವರು ಇರ್ಬೋದು, secretary P D O madam ಅವರು, ಬಿಲ್ ಕಲೆಕ್ಟರ್ ಎಲ್ಲ ಒಂದು ದಿವಸ ಬಂದರೆ ಅವತ್ತು ಪಂಚಾಯತ್ ದುಡ್ಡು ವಸೂಲಿ ಆಗುತ್ತೆ ಕಂದಾಯ. ಆ ಕಷ್ಟ ಸುಖನೂ ಹೇಳ್ತಾರಲ್ಲ, ಆ ಸೌಜನ್ಯನೇ ಇಲ್ವೋ? ತಿಂಗಳಲ್ಲಿ ಒಂದು ದಿನ ನಾಲ್ಕೇ ಹಳ್ಳಿ ಇರೋದು ನಮ್ಮ ಪಂಚಾಯತಿಯಲ್ಲಿ. ಒಂದು ಹಳ್ಳಿಗೆ ಕಡಪಲ್ಕೆರೆಗೆ ಯಾವತ್ತಾದ್ರೂ ಪಿ ಡಿ ಒ ಮೇಡಮ್ ಅವರು ಕಷ್ಟ ಸುಖ ಅಂತ ಕೇಳ್ಕೊಂಡು ಒಂದು ದಿವಸ ಬಂದಿದ್ದಾರೆ ಕೇಳಿ ನೋಡಿ, ಬರಲ್ಲ. ಜವಾಬ್ದಾರಿ ಇಲ್ವಾ? ಹಂಗಾದ್ರೆ ಇಲ್ಲಿಗೆ ಬರಬೇಕು ಪಂಚಾಯತಿಗೆ. ಅಧಿಕಾರಿ ಹಳ್ಳಿಗೆ ಬರಬಾರ್ದ? ಕೊಚ್ಚೆ ನೀರು ಇನ್ನೊಂದು ಮಗದೊಂದು ಅವ್ರಿಗೇನು ಅದು ಜವಾಬ್ದಾರಿ ಇಲ್ಲ. ಹೆಣ್ಮಕ್ಳಿದ್ದಾರೆ, ನಾವು ಪಾಪ ಅವ್ರಿಗೇನು ನಾವು ಜೋರಾಗಿ ಮಾತಾಡೋಂಗಿಲ್ಲ, ನಮ್ಮ ಅಕ್ಕ ತಂಗಿ ಇದ್ದಾಗೆ. ಆದರೂ ಅವ್ರಿಗೊಂದು ಜವಾಬ್ದಾರಿ ಇದೆ. ನಿಮಗೊಂದು ಘನಘೋರವಾದಂಥ ಒಂದು ನಿಮ್ಮ ಮೀಡಿಯಾದೆಲ್ಲ ಬಂದಿದೆ, ಒಂದು ನಮ್ಮ ಹಳ್ಳಿಯಲ್ಲಿ ಭಾರಿ ಘೋರವಾದ ಘಟನೆ ನಡೀತದೆ. ಒಂದು ಹೆಣ್ಣು ಮಗಳು ಮಕ್ಕಳನ್ನ ಕತ್ತು ಕೊಯ್ದು ಸಾಯಿಸ್ತಾಳೆ. ಒಬ್ಬ ಅಧಿಕಾರಿಯಾಗಿ, ಪಂಚಾಯತಿ ವ್ಯಾಪ್ತಿಯ ಒಬ್ಬ ಅಧಿಕಾರಿಯಾಗಿ ಒಂದು ವಿಸಿಟ್ ಯಾಕೆ ಮಾಡೋಕ್ಕಾಗಿಲ್ಲ? ಆಗಲ್ವಾ ನಿಮಗೆ? ಅಡ್ಡಿನ ಕಾನೂನಲ್ಲಿ ಸಾಂತ್ವನ ಹೇಳುವಂಥದ್ದು. ಇಲ್ಲಿ ಏನಕ್ಕೆ ಹಂಗಾಯ್ತು? ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಹಳ್ಳಿಯಲ್ಲಿ ಆ ಘೋರವಾದ ಘಟನೆ ಆಯ್ತಲ್ಲ, ಕಾರಣ ಏನದ್ರ ಬಗ್ಗೆ?
ಘಟನೆ ಯಾಕಾಯ್ತು?
ನೀವೊಂದು ಹೆಣ್ಣು ಮಗಳಿದ್ದೀರಾ, ಪಿ ಡಿ ಒ ಅಧಿಕಾರಿ, ನಿಮ್ಮ ವ್ಯಾಪ್ತಿಗೆ ಒಂದು ಬರೋಂಥದ್ದು ಅದು ಅಟ್ಲೀಸ್ಟ್ ಒಂದು ಕೇಳ್ಬೋದಿತ್ತಲ್ಲ. ಅದು ಕಾನೂನು ಕಟ್ಲಿದ್ರೆ ಮಾಡ್ಕೊಂಡು ಹೋಗ್ತದೆ.
ಸುಮ್ಮನೆ ಯಾರು ಮಾತಾಡ.
ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥವ್ರು ಒಬ್ಬ ಪಿ ಡಿ ಒಗೆ ಆ ಘನಘೋರವಾದಂಥ ಇದು, ಪಿ ಡಿ ಒ ಮೇಡಮ್ ಇರ್ಬೋದು, ಸಿ ಡಿ ಪಿ ಇರ್ಬೋದು, ಯಾರಾಗಲಿ ತಾಲೂಕು ಅಧಿಕಾರಿಗಳು ಒಂದೇ ಒಂದು ಒಂದು ವಿಸಿಟ್ ಹಾಕಿಲ್ಲ ಅಲ್ಲಿ. ಆದರೆ ಪೊಲೀಸ್ಗೆ ಮಾತ್ರ ನಾನು ಮಾನವೀಯತೆ ಅನ್ನೋದಿಲ್ವಾ?
ಅದಕ್ಕೆ ವೇದಿಕೆನೇ ಇಲ್ಲ.
ನೀನು ಮಾತಾಡೋ ರೀತಿನೇ ಕಲ್ತ್ಕೊಳ್ಬ ಬೇರೆ ಬಿಡಿ. ನಿಮ್ಮ ಪಿ ಡಿ ಆಗ್ಬಿಟ್ಟು ನೀನು ಮಾತಾಡೋ ರೀತಿ ಆದ್ರೆ ನೀನು ಮಾತಾಡೋ. ನೀನು ಐಡೆಂಟಿ ಕಾರ್ಡ್ ಕೊಡ್ಬೇಕಾ? ನಾನು ತರ್ತೀನಿ ನೀನು ಐಡೆಂಟಿ ಕಾರ್ಡ್. ಎಲ್ಲ ಬೇರೆ ಒಂದು ಯಾರು ಬೇರೆ ಆದ್ರೆ ನೀನು ಏನ್ ಬೇಕಾದ್ರೆ ಶಿಕ್ಷೆ ಕೊಡೋದು ನಾನು ಅನುಭವಿಸ ರೆಡಿ. ಅದಕ್ಕೆ ನೀನು ಮಾತಾಡೋದು ನಮ್ಗೆ ಇದಿಲ್ವಾ? ನೀನು ಮಾತಾಡೋ ರೀತಿ ಕಲ್ತ್ಕೊಡ್ರಿ ಫಸ್ಟು. ಒಂದು ಅವರು ಒಂದು ಮೆಂಬ್ರ್ ಆಗಿ ಅವ್ರು ಏನು ಅರ್ಹತೆ ತಗೊಂತಾರೆ, ಏನು ಇದು ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರು ಗೌರವ ಕೊಡಿಲ್ಲ. ನಮ್ಮಂತ ಲೋಕಲ್ ನಿಮ್ಗೆ ಎಲ್ಲಿ ನೀವು ಕೊಡ್ತಾ ಇದ್ದೀರಿ ಮೇಡಮ್? ಅದಕ್ಕೆ ನಮ್ಗೆ ಬಾಧೆ ಆಗ್ತದೆ ನೀವು ಬೆಳಿಗ್ಗೆ ನೀವು ಮಾತಾಡೋ ರೀತಿಗೆ. ಕಣ್ಣಲ್ಲಿ ಬೆಳಿಗ್ಗೆ ಬಂದು ಅವ್ರ ಮನೆ ಮನೆ ಉಗುಳ್ತಾರೆ ಮೇಡಮ್, ನಾವು ಕಣ್ಣಾರ ನೋಡ್ತೀವಿ.
ಅಲ್ಲ ಮೇಡಮ್ ಅವರೇ, ಒಂದು ಲಕ್ಷ ರೂಪಾಯಿ ಕೇಬಲ್ ನೀವು ಜವಾಬ್ದಾರಿ ಅಲ್ಲೈತೆ.
ಮತ್ತೆ
ಒಂದು ಲಕ್ಷ ರೂಪಾಯಿ ಮೈನ್ ರೋಡಲ್ಲಿ ಇಬ್ರು ಮೂರು ಜನ ಇಕ್ಬೇಕಲ್ವಾ? ಒಂದು ಲಕ್ಷ ರೂಪಾಯಿ ಹೋದಂತೆ ಯಾವ ಯಾ ಇವ್ರು ಈಗ ಈಗ ಯಾರು ಜವಾಬ್ದಾರಿ? ಅಲ್ಲಿ ಹೋಗೈತೆ ಇಲ್ಲ ಯಾರಾದ್ರು ಕುಮ್ಮಕ್ಕಾಗಿ
ಮೇಡಮ್ ಅವರೇ, ಈಗ ನಾವು ಒಂದು ವರ್ಷದಿಂದ ರೌಂಡ್ ಹೊಡೆದಿದ್ದು ಏನು ತೊಂದರೆ ಇಲ್ಲ. ಇವತ್ತೊಂದು ದಿವಸಕ್ಕೆ ಏನು ಪ್ರಪಂಚ ಏನು ಮುಳುಗಲ್ಲ. ಆ ಊರಲ್ಲಿ ಹೋಗಿ ಫಾಗ್ ಹೊಡೆದ ತಕ್ಷಣ ಇಲ್ಲಿಂದ ನಾವು ಎದ್ದೇಳ್ತೀವಿ. ನೀವು ಏನು ಇರೋ ಕೆಲಸನೇ ಇಲ್ಲ ನಮ್ಗೆ. ಅಲ್ಲಿ ಫಾಗ್ ಹೊಡಿಸಿ ಹೋಗ್ತೀವಿ. ಈಗ ಊರೊಳಗೆ ಹೋಗಿದ್ರೆ ಕ್ಯಾಕ್ರಸ್ ಕ್ಯಾಕ್ರಸ್ ಹೋಗಿರ್ತಾರೆ ನಮ್ಮನ್ನು. ಆ ಪರಿಸ್ಥಿತಿಯಲ್ಲಿದೆ. ಏಳು ಎಂಟು ಟೈಫಾಯ್ಡ್ ಈ ನಾಲ್ಕು ದಿವಸದಲ್ಲಿ ಆಗಿರೋದು, ಎರಡು ಡೆಂಗ್ಯೂ ಆಗಿದೆ. ನಿಮಗೆ ಡೌಟ್ ಇದೆ, ಒಂದೇ ನಿಮಿಷ ನಿಮ್ಮ ಆಶಾ ಕಾರ್ಯಕರ್ತರು ಫೋನ್ ಮಾಡಿ ಸ್ಪೀಕರ್ ಆನ್ ಮಾಡ್ತೀನಿ, ನೀವೇ ಮಾತಾಡಿ. ಎಷ್ಟಾಗಿದೆ ಡೆಂಗ್ಯೂ, ಎಷ್ಟು ಟೈಫಾಯ್ಡ್ ಆಗಿದೆ ಅಂತ ನಾನು ಹೇಳೋದಲ್ಲ. ಒಂದು ನಿಮಿಷ.
ನಮ್ಮ ಮನೆ ಪಕ್ಕದಲ್ಲೇ ಆಗೈತೆ ಮನೆ ಮನೆ.
ಬೆಳಗ್ಗೆಯಿಂದ ಸಂಜೆವರೆಗೆ ಇದೆ ಕಾಟಾಗ್ಬಿಡುತ್ತೆ. ನಾನು ಅಷ್ಟು ಸತಿ ಸುಮ್ ಸುಮ್ಮನೆ ಬರಲ್ಲ ಇಲ್ಲಿ. ನನಗೆ ಬೇರೆ ಕೆಲಸ ಇಲ್ಲ. ಆಗಲ್ಲ ನಿಮ್ಮ ಪಂಚಾಯತಿ ಹತ್ರ ಸುಟ್ಟದು ಸುಟ್ಟದು ಸುತ್ತಾಡೋದು ಹೋಗಲ್ಲ ಆಗಲ್ಲ ನಾನು. ಇವ್ರು ಎಷ್ಟೊತ್ತೆ ನಮ್ಮ ಮನೆ ಹತ್ರ ಬಂದು ಬಂದು ಬಂದ ಇಡೀ ತಾಲೂಕೆಲ್ಲ ಓಡಿಸಿದಿಲ್ಲ ನಿಮ್ಮ ಪಂಚಾಯತಿ. ಹಲೋ ವಿನಂತಿ, ಬಿಸಿ ನೋಡಮ್ಮ. ಪಿ ಡಿ ಒ ಮಾತಾಡ್ತೀನಿ చూడಮ್ಮ. మన ఈ టైఫాయిడ్ అయినా అయిందా, డెంగ్యూ అయినా అయిందా మన ఊర్లో? డెంగ్యూ ఈ ముద్దాయి కోట అయిందమ్మా. మూడు డెంగ్యూ, ఐదు టైఫాయిడ్. ఎన్నట్లు వచ్చినావు మింతాకు మైంతాకు నువ్వు ಕೇಳಿದೆನಮ್ಮ. ಆಶಾ ಕಾರ್ಯಕರ್ತೆ ಮಾತಾಡೋದು ನೀನು. ಎಷ್ಟು ಸತಿ ನಿಮಗೆ ಫೋನ್ ಮಾಡಿದಾರೆ ಅವರು? ನನಗೆ ಎಷ್ಟು ಎಷ್ಟು ಸತಿ ಬಂದ ಬಾಯಿ ಬಂದ ಮಾತಾಡ್ತಾರೆ.
ಹಲೋ, ಹಾಂ ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್. ನವೀನ್ ಅಣ್ಣವ್ರಿಗೆ ಬಹಳ ಸತಿ ಹೋಗಿ ಹೇಳಿದೀನಿ ಫಾಗಿಂಗ್ ಮಾಡ್ಸಕ್ಕೆ.
ಹಾಂ
ಹಾ
ಇವತ್ತು ಮಾಡಿಸ್ತೀವಿ ಮೇಡಮ್.
ಸರಿ ಮೇಡಮ್, ಭಾಳ ಜ್ವರಗಳು ಬರ್ತಿದ್ದಾರೆ ಊರಲ್ಲಿ.
ಅದೇ ಇದು ಇವತ್ತು ಮಾಡಿಸ್ತೀವಿ ಮ್ಯಾಮ್, ಎಷ್ಟೊತ್ತನ ಇವತ್ತು ಮಾಡಿಸ್ತೀವಿ. ನಿಮ್ಮ ಊರ್ದೊಂದು ಕಂಪ್ಲೀಟ್ ಮಾಡ್ತೀವಿ, ಆಮೇಲೆ ಬೇರೆ ಊರು ಮಾಡಿಸ್ತೀವಿ. ಹ್ಞೂ ಹ್ಞೂ ಸರಿ ಮ್ಯಾಮ್.
ಆಯ್ತು.
ಅದಕ್ಕೆ ಸರ್ ನಾವ್ ಹೇಳ್ತು.
ಅದು ಟೈಮ್.
ಆಗುತ್ತಾ? ಯಾಕಂದ್ರೆ ನವೀನ್ ನೀವು ಅವ್ರ ಪರಿಸರದಲ್ಲಿ ಇರ್ರಿ.
ನಾಳೆ ರೆಡಿ ಮಾಡಿಸ್ಕೊಡ್ತೀನಿ.
ಬಿಡಮ್ಮ.
ಬರ್ರಿ ಈ ಕಡೆ ಸರ್,
ಯಾವುದು
ಇಲ್ಲ, ಫಾಗ್ ಮಿಷನ್ದು ಮತ್ತೆ ಬೋರ್ವೆಲ್ದು ಎರಡು ನಾಳೆ ಎಷ್ಟೊತ್ತು ಕ್ಲಿಯರ್ ಆಗುತ್ತಮ್ಮ?
ಸರ್, ಎರಡು ಒಟ್ಟಿಗೆ ಹೇಳಿದ್ದೀನಿ. ಫಾಗಿಂಗ್ ಮಿಷಿನ್ ತಗೊಂಡು ನಾಳೆ ಎಲ್ಲ ಕ್ಲಿಯರ್ ಆಗುತ್ತೆ ಸರ್.
ಸಾಕು,
ಈ ಒಂದು ವರ್ಷ ಈ ಒಂದು
ನಾಳೆ ಸೋಮೇಶನ್ ಕರ್ಕೊಂಬಂದು
ಆಮೇಲೆ ಮಾತಾಡೋಣ.
ವರ್ಷ ಎಲ್ಲ ನಾನು ಕೇಳಿದ್ದೀನಿ, ಈಗ ಇವರೆಲ್ಲರೂ ಕೇಳವ್ರೆ, ಈಗ ಇವೆಲ್ಲರೂ ಕೇಳವ್ರೆ.
ಇಲ್ಲ ಸರ್, ನಾಳೆ ಬೆಳಿಗ್ಗೆ ಸೋಮೇಶನ್ ಕರ್ಕೊಂಬಂದು ಕೇಬಲ್ಲು ಫಾಗಿಂಗ್ ಎರಡು ಬರುತ್ತೆ ಸರ್.
ನಾಳೆ ಬ್ರಹ್ಮ ಬಂದ್ರೆ ಮತ್ತೆ ಎದ್ದೋಳಲ್ಲ, ಬೀಗ ಹಾಕಿ ಕುತ್ಕೊಂಡಿದೀವಿ ಅಂತ ಹೇಳಿದೀವಿ.
ಇಲ್ಲ ಸರ್, ನೀವೆಲ್ಲ ಹೇಳ್ಸ್ಕೊಳಲ್ಲ
ಯಾವುದೇ ಕಾರಣಕ್ಕೆ, ಯಾಕಂದ್ರೆ ನಾವು ಸುತ್ತು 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 ಸುಣ್ಣ ಸುಣ್ಣ ಆಗ್ಬಿಟ್ಟಿದೀವಿ.
ಸರ್. ಇಲ್ಲ ನಾಳೆ ರೆಡಿ ಮಾಡಿ.
ನವೀನ್ ಸರ್, ಒಳಗಡೆ ಹೋಗ್ಬಿಟ್ಟು ನೀವು ಕುತ್ಕೊಂಡು ಮಾತಾಡಿ ಸರ್, ಹೋಗ್ರಿ.
ಹೌದಾ ನವೀನ್?
ఫోన్ వాగితే వాగితే
ಮೇಡಮ್ ಕೂತ್ಕೊಂಡು ಅವ್ರಿಗೆ ಸಮಾಧಾನ ಆಗಂಗೆ ಹೇಳ್ಬಿಡಿ.
మేడం ಸ್ವಲ್ಪ రిలాక్స్ ಆಗಿ ಆರಾಮಾಗಿ ಸ್ವಲ್ಪ ಕಾಫಿ
ಅವ್ರಿಗೆ ಒಳಗಡೆ ಕೂರ್ಸ್ಕೊಂಡು ಹೇಳಿ, ಒಬ್ಬ ಸದಸ್ಯ ಇದ್ದಾರೆ, ಅವ್ರಿಗೆ ಗೌರವಾನ್ವಿತವಾಗಿ ಹೇಳಿ ಅದನ್ನ.
మొన్న ఆడబిడ్డ ఏం చేయగలరు ఒకటి ఏం
ಅದಕ್ಕೆ
ఆయమ్మ పైన అధికారులు అంటుంటారు, పై లీడర్లు అంటుంటారు.
ನಿಧಾನಕ್ಕೆ ಹೋಗಿ ಆಯ್ತಾ?
యా మేము ಹೇಗೆ ఆడబిడ్డ ఆ కాలం పోయింది. ఏమే నువ్వెవరు ఎగరేస్తుంది ఆయమ్మ, నువ్వెవరు లీడర్ ఎగరేసి మనం చూస్తాము. చెయ్యలే ఆయమ్మ పాప పది రూపాయలు సిక్కిపోయింది
ಪ್ರಪಂಚನ.
ఇట్లా.
ನಂದು ಕಡಪಲಕೆರೆ ಗ್ರಾಮ ಇದೇ ಕೋಟಗುಡ್ಡ ಗ್ರಾಮ ಪಂಚಾಯತಿ ಬರುತ್ತೆ. ಈ ಕಡಪಲಕೆರೆ ಗ್ರಾಮ ಪಂಚಾಯತಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಒಂದು ವರ್ಷದಿಂದ ಬರೀ ಫಾಗ್ ಮಿಷನ್ ರೆಡಿ ಮಾಡಿಸ್ಲಿಕ್ಕೆ ಸರ್ಕಸ್ ಮಾಡಿ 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 ಇವತ್ತು ಸಮೇತ ಇನ್ನು ನಾಳೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಮಾಡಿಸಿ ತಂದು ಫಾಗ್ ಮಾಡ್ತಿದ್ದೀವಿ ಅಂತ. ಏನು ಸೊಳ್ಳೆ ಬರ್ದಂಗೆ ಆ ಸೊಳ್ಳೆಯಲ್ಲೂ ಅಕಸ್ಮಾತ್ ನೀರು ಕೊಚ್ಚೆ, ಯಾಕಂದ್ರೆ ಪೂರ್ತಿ ಚರಂಡಿ ವ್ಯವಸ್ಥೆ ಇಲ್ಲ ಎಲ್ಲೂ, ಇಡೀ ಪಂಚಾಯತಿಯಲ್ಲೂ ಇಡೀ ತಾಲೂಕಲ್ಲಿ ಎಲ್ಲ ಪೂರ್ತಿ ಚರಂಡಿ ವ್ಯವಸ್ಥೆ ಎಲ್ಲ ರೋಡ್ಗಳು ಇಲ್ಲ. ಹಾಗಾಗಿ ಅಲ್ಲಲ್ಲೆಲ್ಲ ನೀರು ನಿಂತ್ಕೊಂಡ್ರೆ ಈಗ ಬೇರೆ ಜಲ್ ಜೀವನ್ ಮಿಷನ್ ಆದಮೇಲೆ ಕಂಪ್ಲೀಟ್ ಎಲ್ಲ ಮನೆಗೂ ನೀರಿದೆ. ಹಾಗೇನಾಗುತ್ತೆ, ಕೆಲವರು ಈ ಸಂಪ್ ಟೈಪ್ ಏನು ತೊಗೊಂಡಿಲ್ಲ, ಸಂಪ್ ಮಾಡಿಸ್ಕೊಂಡಿಲ್ಲ, ಕೆಲವರು ನೀರು ಬೀದಿ ಬಿಟ್ಬಿಡ್ತಾರೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅವ್ರಿಗೆ. ಆಗ ಏನು ಮಾಡ್ಬೇಕು, ಅವ್ರ ಸಿಬ್ಬಂದಿ ವರ್ಗ ಬರಬೇಕು, ಅವ್ರಿಗೆ ಅರ್ಥ ಮಾ ಅರ್ಥ ಮಾಡಿಸ್ಬೇಕು. ಇವ್ರು ಏನು ಮಾಡ್ತಾರೆ, ಈ ಒಂದು ತಿಂಗಳಾದರೂ ಒಂದು ತಿಂಗಳಲ್ಲ ಆರು ತಿಂಗಳಲ್ಲ ಒಂದಿನ ಕಡಪಕೆರೆ ಗ್ರಾಮಕ್ಕೆ ಬಂದಿಲ್ಲ ಇಲ್ಲಿವರೆಗೂ. ಪಂಚಾಯತಿಗೆ ವಾರಕ್ಕೊಂದು ದಿವಸ ಬರ್ತಾರೆ. ನಾವು ಇಲ್ಲ, ನಾವು ಬಂದಾಗೆಲ್ಲ ಅಕೌಂಟೆಂಟ್ ಇರ್ತಾರೆ ಯಾರೋ ಚಿತ್ತಪ್ಪ. ಚಿತ್ತಪ್ಪ ಏನು ಮಾಡ್ತಾರೆ, ಅವ್ರ ಅಟೆಂಡೆನ್ಸ್ ಅವ್ರ ಸೈನ್ ಸಮೇತ ಇವ್ರು ಹಾಕೊಂಡಿರ್ತಾರೆ. ನಮಗೆ ಇಲ್ಲ ನಾಳೆ ಬರ್ತಾರೆ ನಾಳೆ ಬರ್ತಾರೆ, ಮೇಡಮ್ ಅವ್ರಿಗೆ ಕೇಳ್ತೀನಿ ಹೇಳ್ತೀನಿ ಅಂತಾರೆ. ಮತ್ತೆ ಮೇಡಮ್ ಅವ್ರು ಸಿಕ್ಕಿದಾಗ ಸಡನ್ ಆಗಿ ಅವತ್ತವ್ರು ಇಲ್ಲಿ ಪಂಚಾಯತಿ ಬಂದಾಗ ಸಿಕ್ಕಿದ್ರೆ ಅವತ್ತು ಹೇಳ್ತಾರೆ ಇಲ್ಲ ಫಾಗ್ ಮಿಷನ್ ರಿಪೇರಿ ಕೊಟ್ಟಿದ್ದೀನಿ. ಎಷ್ಟು ದಿನ ಅಂದರೆ next week next week next week ಕನಿಷ್ಠ.
ಈಗ ನೀವು ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಒಂದು ವರ್ಷದಿಂದ ಹೇಳ್ತಾ ಇದ್ದೀರಾ, ಒಂದು ವರ್ಷದಿಂದ ರೆಡಿ ರೆಡಿ ಮಾಡ್ಸೋಕೆ ಯಾಕೆ ಇಷ್ಟು ತಾರತಮ್ಯ?
ಹೌದು, ಮತ್ತೆ ಕೊನೆಗೆ ಬಾಯ್ ಬಿಟ್ಟಿದ್ದು ಈ ತಿಂಗಳ ಇಪ್ಪತ್ತು ದಿವಸದಿಂದ ಏನೋ ಏನು ಬಾಯ್ ಬಿಟ್ಟರು, ನನ್ನ ಮಾತ್ರ ಫಿಫ್ಟೀನ್ ಫೈನಾನ್ಸ್ ಜೀರೋ ಆಗಿದೆ. ಹಣ ಎಲ್ಲೋಯ್ತು ಅಂದ್ರೆ ಎಲ್ಲ ಟೋಟಲ್ ಅನುದಾನ ಏನಿದೆ ಫಿಫ್ಟೀನ್ ಫೈನಾನ್ಸ್ ಆಗಲಿ ವರ್ಗ ಒಂದಾಗಲಿ ಕಂಪ್ಲೀಟ್ ಅನುದಾನ ಒಂದು ಎಸ್ ಆರ್ ಮಾರ್ಕೆಟ್ ಟ್ರಾನ್ಸ್ಫರ್ ಆಗಿರುತ್ತೆ, ಇಲ್ಲ ರಂಗನಾಥ್ ಎಂಟರ್ಪ್ರೈಸಸ್ ಅಂತ ಹೋಗಿರುತ್ತೆ, ಇನ್ನು ಮೂರ್ನಾಲ್ಕು ಏಜೆನ್ಸಿಗಳೇನಿದೆ ಎಲ್ಲ ಟೋಟಲ್ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ. ಆದ್ರೆ ಇವ್ರೇನು ಹೇಳೋದು, ಏನು ಏನು ಹೇಳ್ತಿದ್ದಾರೆ, ನನ್ನ ಡ್ಯಾಂಗಲ್ ಬೇರೆಯವರು ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾನೇ ಇವ್ರಿಗೆ ಏನು ಹೇಳ್ತೀನಿ, ಹೌದು ಹಾಗಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿಸಿ, ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಇಂಡೇಟ್ ಆಗ್ತಿದ್ದೀರಾ ನಾನು ಇವ್ರಿಗೆ ಹೇಳಿದ್ರೆ, ಇವ್ರೇನ್ ಹೇಳ್ತಾರೆ, ಇನ್ನೊಬ್ಬರ ಮೇಲೆ ಹೇಳ್ತಾರೆ ನಮ್ಮ ಕಂಪ್ಯೂಟರ್ ಪ್ರೈವೇಟ್ ಹಿಂಗ್ ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ, ನಮ್ಮ ಅಕೌಂಟೆಂಟ್ ಮಾಡಿದ್ದಾರೆ ಅಂತ. ಅವರು ಇವ್ರ ಮೇಲೆ ಹೇಳ್ತಾರೆ. ಜಂಗಿ ಕುಸ್ತಿ ಇವರಿಬ್ಬರ ಮಧ್ಯೆ ನಾವು ನಲುಗ್ ಹೋಗ್ತಾ ಇದೀವಿ.
ಸರ್ ಈಗ ಸರ್ ಒಂದು ನಿಮಿಷ, ಇವ್ ಇವ್ ಇವರು ಇವ್ರು
ಇಲ್ಲಿವರೆಗೂ ಒಂದು ಟ್ಯಾಬ್ ಅಲ್ಲ ಅಲ್ಲ ಒಂದು ದಯವಿಟ್ಟು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದೇ ಒಂದು ನಲ್ಲಿ ಸಮೇತ ನಮ್ಮ ವಿಲೇಜ್ಗಳಿಗೆ ಇವರು ಪರ್ಚೇಸ್ ಮಾಡಿ ಕೊಟ್ಟಿಲ್ಲ. ಆದರೆ ದುರ್ದೈವ ನಮ್ಮೆಲ್ಲರಿಗೂ ಹ್ಯಾಮಾರಿಸಿ ಎಲ್ಲ ಟೋಟಲಿ ಎಲ್ಲ ಏಜೆನ್ಸಿಗಳು ಏನು ನಮ್ಮ ಎಸ್ ಆರ್ ಮಾರ್ಕೆಟ್ ಇರ್ಬೋದು, ರಂಗನಾಥ್ ಏಜೆನ್ಸಿ ಇರ್ಬೋದು, ಟೋಟಲ್ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ. ಇವ್ರು ಏನು ತೋರಿಸ್ತಾರೆ, ಅದರ ಬಿಲ್ ಹಾಕ್ಸಿರ್ತಾರೆ, ನಾವು ಪರ್ಚೇಸ್ ಮಾಡಿದೀವಿ ಅಂತಾರೆ. ಆದರೆ ಯಾವ ವಿಲೇಜಲ್ಲೂ ಬೇಕಿದ್ರೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನು ಕೇಳಿ ಮಾತಾಡಿಸಿ ಯಾವ ವಿಲೇಜ್ಗಳಿಗೂ ಯಾವ ಟ್ಯಾಬ್ಗಳು ಕೊಡಿಸಿಲ್ಲ. ಯಾಕಂದರೆ ಜಲ್ ಜೀವನ್ ಮಿಷನ್ ಆಗಿದ್ರಿಂದಾಗಿ ಎಲ್ಲ ಅವರವರ ಜವಾಬ್ದಾರಿ ಇರುತ್ತೆ, ಅವರೇ ಕಂಪ್ಲೀಟ್ ಮಾಡಿ ಪೈಪ್ಲೈನ್ ಸಮೇತ ಹಳೆ ಪೈಪ್ಲೈನ್ ರಿಪೇರಿ ಇದ್ರೆ ಅವರೇ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿದ್ದಾರೆ. ಇವ್ರು ಯಾವುದು ಮೆಟೀರಿಯಲ್ ಪರ್ಚೇಸ್ ಮಾಡಿಕೊಟ್ಟಿಲ್ಲ. ಬಟ್ ದಾಖಲಾತಿಗಳೆಲ್ಲ ಮಾತ್ರ ಎಲ್ಲ ಮೆಟೀರಿಯಲ್ ಪರ್ಚೇಸ್ ಮಾಡ್ದಂಗೆ ಇದೆ, ಅಮೌಂಟ್ ಅವ್ರಿಗೆ ಟ್ರಾನ್ಸ್ಫರ್ ಆಗಿದೆ. ಇನ್ನೂ ಕೆಲವು ಏನು ಹೇಳ್ತಾರೆ, ಅವೆಲ್ಲ ಅಕೌಂಟ್ ಅವ್ರಿಗೂ ಸಮೇತ ಅಮೌಂಟ್ ಹೋಗಿಲ್ಲ ಅಂತ ಹೇಳ್ತಾರೆ. ನನ್ನ ಡ್ಯಾಂಗಲ್ಲಿ ಮಿಸ್ಯೂಸ್ ಆಗಿದೆ ಅಂತ. ನನ್ನ ಡ್ಯಾಂಗಲ್ಲಿ ಮಿಸ್ಯೂಸ್ ಆಗಿದ್ರೆ ಸುಮ್ಮನೆ ಇರ್ತಾರೆ ಇವರು? ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು. ಆದರೆ ಇವ್ರು ನನಗೆ ಇವತ್ತು ನಾಳೆ ಇವತ್ತು ನಾಳೆ ಅವ್ರನ್ನ ಕೇಳ್ತೀನಿ, ಇವನ್ ಕೇಳ್ತೀನಿ, ಸಿ ಒನ್ ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. ಅವರು ಇಲ್ಲ, ನಮ್ಮ ಪಿ ಡಿ ಹೋಗಿ ಇಷ್ಟು ಅರ್ಧ ಇಸ್ಕೊಂಡಿದ್ದಾರೆ, ಇವ್ರಿಗೆ ಅರ್ಧ ಇಸ್ಕೊಂಡಿದ್ದಾರೆ ಅಂದ್ರೆ ಒಬ್ಬರ ಮೇಲೆ ಒಬ್ರು. ಇಡೀ ಆಫೀಸ್ ಸಿಬ್ಬಂದಿ ಏನಾಗಿದೆ, ನಾನು ಇಲ್ಲದೆ ಇದ್ದಾಗ ಇವ್ರ ಮೇಲೆ ಹೇಳೋದು, ಇವ್ರು ನನ್ನ ಮೇಲೆ ಹೇಳೋದು, ಈ ಟೈ ಈ ಟೈಪ್ ಆಗ್ಬಿಟ್ಟಿದೆ ಇಲ್ಲಿ ಆಫೀಸಲ್ಲಿ. ಈಗ ಎಲ್ಲ ಒಂದೇ ಟೈಮ್ ಸಿಗಲ್ಲ ನಮಗೆ. ಇವ್ರನ್ನ ಪಿ ಡಿ ಒ ಸಿಕ್ಕಿದಾಗ ಹೇಳಿದ್ರೆ ಇನ್ನೊಬ್ರು ಆಪರೇಟರ್ ಮೇಲೆ, ಆಪರೇಟರ್ ಸಿಕ್ಕಿದಾಗ ಕೇಳಿದ್ರೆ ಇಲ್ಲ ಇವ್ರ ಮೇಲೆ ಹೇಳಿದ್ರು. ಕನಿಷ್ಠ ಪಕ್ಷ ಫಿಫ್ಟೀನ್ ಫೈವ್ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನನ್ನ ಕರ್ತವ್ಯ ಅದು, ನನ್ನ ಜವಾಬ್ದಾರಿ, ನನ್ನ ದಾಖಲಾತಿ ನೋಡ್ಲಿಕ್ಕೆ ಸಮೇತ ಇಲ್ಲಿವರೆಗೂ ತೋರಿಸಿಲ್ಲ. ಅಕೌಂಟ್ ಚಿತ್ತಣ್ಣ ಏನು ಹೇಳ್ತಾರೆ, ಪಿ ಡಿ ಒನ್ ಕೇಳಬೇಕು, ಪಿ ಡಿ ಒನ್ ಕೇಳಿದ್ರೆ ನಾನು ದಾಖಲಾತಿ ತೋರ್ಸಕ್ ಬರಲ್ಲ, ಕೊಡಕ್ ಬರಲ್ಲ ಅಂತಾರೆ. ರಹಸ್ಯ ಏನಿರಲ್ಲ ಗ್ರಾಮ ಪಂಚಾಯತಿಯಲ್ಲಿ, ಚಿದಂಬರ ರಹಸ್ಯ ಏನಿರಲ್ಲ. ನಾನು ಸದಸ್ಯನಾಗಿ ನನ್ನ ನನಗೆ ಮಾಹಿತಿ ಇರಬೇಕು. ಆದರೆ ದುರ್ದೈವ ನನಗೆ ಅದರ ಮಾಹಿತಿ ತಗೊಳಕ್ಕೆ ಸಮೇತ ಆಗ್ತಾ ಇಲ್ಲ. ಪ್ರತಿ ವಾರಕ್ಕೊಂದ್ಸತಿ ಗಲಾಟೆ ಮಾಡೋದು, ಹೋಗೋದು, ಮತ್ತೆ ಮೂರು ದಿವಸ ಬಿಟ್ಕೊಂಡ್ ಬನ್ನಿ ಅನ್ನೋದು. ನೀವು ದಯವಿಟ್ಟು ಲೈವಲ್ಲಿ ಈಗಲೇ ಕೇಳ್ತೀನಿ, ನಿಮ್ಮ ಎದುರುಗಡೆ ಎಷ್ಟು ಸತಿ ಬಂದಿದ್ದೀನಿ ಕೇಳಿ, ಎಷ್ಟು ಸತಿ ಪಂಚಾಯತಿ ಸುತ್ತು ಅಲ್ದಿದ್ದೀನಿ ಕೇಳಿ, ಒಂದು ದಾಖಲಾತಿ ತಗೊಳಕ್ ಆಗ್ತಿಲ್ಲ. ನಾನು ಕೇಳಿದೆ ಆರ್ ಟಿ ಎಲ್ ಬೇಕಾದ್ರೂ ತಗೋಬೋದು, ಆದರೆ ನಾನು ಸದಸ್ಯನಾಗಿ ನಾನು ನಾನು ಮಾಹಿತಿ ಹಾಕೊಳ್ಳೋದು ಕೇಳಿದ್ರೆ ಏನು ಅರ್ಥ ಇದಕ್ಕೆ? ನನ್ನ ನನ್ನ ಕರ್ತವ್ಯ ನಾನು ನೋಡ್ಬೋದು ಏನಾಗಿದೆ ಅಂತ. ಆದರೆ ಇಲ್ಲಿವರೆಗೂ ಒಂದು ದಾಖಲಾತಿ ಕೊಡಿಸ್ತಿಲ್ಲ, ತೋರಿಸ್ತಿಲ್ಲ. ಫಿಫ್ಟೀನ್ ಫೈನಾನ್ಸ್ ಏನಾಗಿದೆ ವರ್ಗಾವಣೆದು ಅಂತ. ಒಂದು ಫಿಫ್ಟಿ ಫೈನಾನ್ಸ್ ಜೀರೋ, ಆದರೆ ಎಲ್ಲೂ ಕೆಲಸ ಇಲ್ಲ.
ಸರ್, ಈಗ ನೀವು ಆ ವರ್ಗವನ್ನು ಹೇಳಿದ್ರಲ್ಲ, ಎಷ್ಟು ಅಮೌಂಟ್ ಮಿಸ್ಯೂಸ್ ಆಗಿದೆ ಅಂತ ನಿಮ್ಮ ಗಮನಕ್ಕಿದೆ sir?
Total zero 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 ಮಾಡಿಟ್ಟವ್ರೆ, ಅದರ ಮಾಹಿತಿ ಸಮೇತ ಕೊಡ್ತಿಲ್ಲ. ಅಮೌಂಟ್ ಇಲ್ಲ ಸರ್ ಅಂತ ಮೊನ್ನೆ ಬಾಯಿ ಬಿಟ್ಟು ಹೇಳಿ ಅವ್ರಿಗೂ ಒಂದು ಹದಿನೈದು ದಿವಸ ಒಂದು ತಿಂಗಳ ಹಿಂಸೆ ಬಾಯಿ ಬಿಟ್ಟು ಹೇಳಿದ್ರು, ಇಲ್ಲ ಸರ್ ಜೀರೋ ಆಗಿದೆ ಫಿಫ್ಟೀನ್ ಫೈನಾನ್ಸ್ ಅಂತ. ಆವತ್ತು ಮತ್ತೆ ಗಲಾಟೆ ಮಾಡಿದ್ರೆ ಏನಕ್ಕೆ ಯೂಸ್ ಮಾಡಿದ್ರೆ ಅಂದ್ರೆ ಆಗ ಒಬ್ಬರ ಮೇಲೆ ಒಬ್ರು ಹಾಕೊಂಡು ತಿರುಗ್ತಾವ್ರೆ.
ಇವ್ರು ಇವ್ರು ಡೇ ಆಂಗಲ್ ಮಿಸ್ಯೂಸ್ ಆಗಿದೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಇವ್ರು ಗೊತ್ತಿದ್ದಂಗೆ ಮಿಸ್ಯೂಸ್ ಆಗಿದೆಯಾ?
ಅವರು ಹೇಳೋದು ಅದೇ ಆಶ್ಚರ್ಯ.
ಅವರು ಅವರು ದಿನ ಆಫೀಸಿಗೆ ಬರ್ತಾರೆ.
ಒಂದೇ ನಿಮಿಷ, ನೀವು ಹಂಗೆಲ್ಲ ಆನ್ the record ಇದ್ರೆ ಅವ್ರನ್ನ ಇಲ್ಲೇ ಹೊರಗಡೆ ಕರೀರಿ, ಒಂದ್ ನಿಮಿಷ ಏನಾಗಿದೆ ಅಂತ ಅವರ ಮುಖಾಂತರ ಹೇಳಿಸ್ಕೊಂಡು ವಿತ್ ರೆಕಾರ್ಡ್ ಇರಲಿ.
ಅಲ್ಲ, ಯಾಕಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಭೆಯಲ್ಲಿ ಚರ್ಚೆ ಮಾಡಿದ ಸಮೇತ ದಾಖಲಾತಿಯಲ್ಲಿ ಮೆನ್ಷನ್ ಆಗಿರಲ್ಲ, ನೆನ್ಪಿಟ್ಕೊಳ್ಳಿ. ನಾವು ಸಾಮಾನ್ಯ ಸಭೆ ಮುಗಿದ ಮೇಲೆ ಅವರು ಬೇಕಾಗಿದ್ದು ಅಧ್ಯಕ್ಷರು ಸೇರಿಕೊಂಡು ಸೈನ್ ಹಾಕೊಂಡು ಮುಗಿಸ್ತಾರೆ. ಪ್ರೋತ್ಸಾಹದಿಂದ ಸ್ವಾಹ ಆಗ್ಬಿಟ್ಟಿದೆ. ಮೇಡಮ್ ಅವರು ಫಿಫ್ಟೀನ್ ಫೈನಾನ್ಸ್ ಅಮೌಂಟು ಎಷ್ಟಿದೆ ಈಗ ಅಕೌಂಟಲ್ಲಿ ಸದ್ಯಕ್ಕೆ?
ಸರ್, ಫಿಫ್ಟಿ ಫೈನಾನ್ಸಲ್ಲಿ ಅಕೌಂಟ್ ಅಲ್ಲಿ ಹದಿನಾರು ಸಾವಿರದ ಏಳ್ನೂರು ಇತ್ತು ಸರ್, ಏಳ್ನೂರ ಐವತ್ತಿತ್ತು ಸರ್.
ಅರ್ಥ ಆಯ್ತಾ?
ಇಷ್ಟಿತ್ತು ಸರ್. ಅದು ನಾವು ಆಡಿಟ್ ಮಾಡಿಸ್ಬೇಕಾದ್ರೆ ಏನಾಯ್ತು ಎತ್ತಾಯ್ತು ಅಂತ ಪರಿಶೀಲನೆ ಮಾಡ್ಕೊಂಡು ನೀವು ಒಂದೆರಡು ಸಲ ನಮ್ಮ ಗಮನಕ್ಕೆ ತಂದಿದ್ರಲ್ಲ.
ಗಮನಕ್ಕೆ ನಾನು ತಂದಿರೋದಲ್ಲ, ನಾನು
ಅಲ್ಲಲ್ಲ, ನೀವೇನಂತ ಕೇಳಿದ್ರೆ ಮೇಡಮ್
ಮೇಡಮ್ ಒಂದು
ದಾಖಲಾತಿ ಕೇಳ್ತಾ ಇದ್ದೀನಿ,
ನೀವು
ನಿಮಿಷ, ನೀವು ನೀವು
ದಾಖಲಾತಿ ಕೊಡ್ತಿಲ್ಲ ಯಾಕೆ?
ದಾಖಲಾತಿ ನೀವು
ಚಾರ್ಜ್
ಒಂದ್ ನಿಮಿಷ ಒಂದ್ ನಿಮಿಷ ಆನ್ the
ಕೇಳಿದ್ರಿ ಸರ್.
ತಗೊಂಡಾಗ ಮುತ್ತೂಟ್ ಫೈನಾನ್ಸ್
ಸರ್ ಸರ್
record ಇರ್ಲಿ ಸರ್, ಒಂದ್ ನಿಮಿಷ.
ಅಲ್ಲಿ ಅಮೌಂಟ್ ಎಷ್ಟಿತ್ತು
ಇದು ಬೇರೆ ತರ ಬಣ್ಣ ಬೆಳೆಯುತ್ತಾರೆ, ಒಂದ್ ನಿಮಿಷ ರೆಕಾರ್ಡ್ ಇರ್ಲಿ.
ಸರ್ ಒಂದು ಸೆಕೆಂಡ್,
ಮೇಡಮ್ ಅವರೇ, ನಾನು ಎಷ್ಟು ಸತಿ ದಾಖಲಾತಿ ಕೇಳಿದ್ದೀನಿ ನಿಮ್ಮನ್ನ,
ನೀವು ಕೇಳಿದ್ರ ಸರ್? ನನಗೆ ಯಾವ ಸುಮಾರು ಅಂದ್ರೆ ಒಂದು ಒಂದು ಹತ್ತು ಸಲ ಕೇಳಿದ್ರಿ ಸರ್.
ಮತ್ತೆ ಯಾಕೆ ಕೊಡ್ತಿಲ್ಲ ನಮಗೆ?
ನೀವು ಕೇಳಿದಾಗ ದಾಖಲಾತಿಗಳು ನಾವು ಕೇಳ್ಬೇಕಂದ್ಬಿಟ್ಟು ನಾವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿದ್ವಿ ಸರ್. ಎಲ್ಲಿ ಕೆನರಾ ಬ್ಯಾಂಕ್ ಹತ್ರ ಹೋಗಿದ್ವಿ. ಆಮೇಲೆ ಆಡಿಟಲ್ಲಿ ಕೆಲವೊಂದು ಈ ಥರ ಇದೆ ಈ ಥರ ಇದೆ ಅಂತ ಆಡಿಟರ್ ನನ್ನ ಗಮನಕ್ಕೆ ತಂದಾಗ ನಾನು ಹೋಗಿ ಯು ಟಿ ಆರ್ ನಂಬರ್ ಕೊಡಿ ಅಂದ್ಬಿಟ್ಟು ಅವ್ರ ಹತ್ರ ಎಲ್ಲ ದಾಖಲಾತಿಗಳು ತೊಗೊಂಡೆ ಸರ್. ಅದ್ರಲ್ಲಿ ನೋಡಿದಾಗ ನಮ್ಮ ಕಂಪ್ಯೂಟರ್ ಆಪ್ರೇಟ್ರು ಹದಿನಾರು ಲಕ್ಷ ಈ ಥರ ಅವರು ನನ್ನ ಮೊಬೈಲ್ ನಂಬರ್ ಬಿಟ್ಬಿಟ್ಟು ಅವ್ನ ನಂಬರ್ ಚೇಂಜ್ ಮಾಡಿಕೊಂಡು ಓ ಟಿ ಪಿ ಅನ್ನು ಬರ್ಸ್ಕೊಂಡು ಪೇಮೆಂಟ್ ಮಾಡಿದ್ದಾನೆ ಅಂತ ಗಮನಕ್ಕೆ ಬಂತು ಸರ್. ಅದು ಗೊತ್ತಾಗ್ತಿದ್ದಂಗೆ ನಾನು ಹೋಗಿ ಅಲ್ಲಿ ಎಫ್ I R ಮಾಡಿದೆ.
ಯಾರು ಮೇಡಮ್ ಅವರು? ಒಂದು ನಿಮಿಷ, ಅವ್ರು ಯಾರು?
ಒಬ್ಬ ಯಶವಂತ್ ಕುಮಾರ್ ಅಂತ,
ಏನು ಏನು ಕೆಲಸ
ಯಶವಂತ್ ಕುಮಾರ್.
ಯಶವಂತ್ ಕುಮಾರ್ Computer operator.
ಅವ್ರದ್ದಿಲ್ಲಿ?
ಎಲ್ಲಿ ಇದ್ದಾರೆ ಅವರು?
ಅಲ್ಲಿ ಸಾಹೇಬ್ರ ಹತ್ರ ಇದ್ದಾರೆ. ಎಫ್ ಐ ಆರ್ ಮಾಡಿಸ್ಬೇಕಂತ ಸಾಹೇಬ್ರು ನನ್ನ ಫೋನ್ ಮಾಡಿ.
ಅಲ್ಲ ಮೇಡಮ್, ಅವರೆಲ್ಲಿ ಟಿ ಪಿ ತಾಲೂಕ್ ಪಂಚಾಯತ್ ಇದ್ದಾರಾ?
ಹಾಂ, ಈಗ ಅಲ್ಲೇ ಇದ್ದಾರೆ ಸರ್ ಯಶವಂತ್.
ಯಶವಂತ್ ಕುಮಾರ್ ಅಂತ ಹೇಳ್ಬಿಟ್ಟ.
ನನಗೆ ಅದು ಗಮನಕ್ಕೆ ಬರ್ತಿದ್ದಂಗೆ ನಾನು ಹೋಗಿ ವೈ ಎನ್ ಹೊಸಪೇಟೆ ಕಂಪ್ಲೇಂಟ್ ಕೊಟ್ಟೆ.
ಸರ್ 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 ಇಲ್ಲಿ ಮತ್ತೆ ಮಿಸ್ಯೂಸ್ ಆಗ್ತಾ ಇದೆ.
ಹೇಳಿ.
ಮೇಡಮ್ ಅವ್ರಿಗೆ ಡೇ ಒನ್ ಇಂದ ಹೇಳ್ತಾ ಇದ್ದೀನಿ, ನಿಮ್ಮ ಕೈವಾಡ ಇಲ್ಲ ಅಂದ್ರೆ ಯಾಕೆ ಪ್ರಕರಣ ದಾಖಲು ಮಾಡಬಾರ್ದು? ನಿಮ್ ಡ್ಯಾಂಗಲ್ ಮಿಸ್, ಈಗ ನನ್ನ ಸೈಡ್ ಯಾರೋ ಫೋರ್ಜರಿ ಮಾಡ್ತಾರೆ, ನಾನು ಸುಮ್ಮನೆ ಇರ್ತೀನ?
ಹೌದು ಹೌದು ಹೌದು.
ನನ್ನ ಹೆಸರು ಬೇರೆಯವ್ನು ನನ್ನ ನಂದು ಏನಾರ ಹಣಕಾಸು ವ್ಯವಹಾರ ಮಿಸ್ಗೈಡ್ ಮಾಡಿದ್ರೆ ನಾನು ಸುಮ್ಮನೆ ಇರ್ತೀನ? ಯಾವುದೇ ಕಾರಣಕ್ಕೆ ಸುಮ್ಮನೆ ಇರಲ್ಲ, ಇಮಿಡಿಯೇಟ್ಲಿ ಪ್ರಕರಣ ದಾಖಲು ಮಾಡ್ತೀನಿ.
ನಾನು ಕೊಟ್ಟು ಬಂದಿದ್ದೀನಿ ಸರ್, ವೈ ಎನ್ ಹೊಸಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ.
ಆದ್ರೆ ಇಲ್ಲಿವರೆಗೂ ತಿಂಗಳಾಲ್ಗಟ್ಲೆ ಸುತ್ತು ತಿರುಗ್ತಾ ಇದ್ದೇನೆ, ಇಲ್ಲಿವರೆಗೂ ಪ್ರಕರಣ
ಎಷ್ಟು ದಿವಸ ಆಯಿತು?
ಹಾಂ, ಒಂದು
ದಾಖಲಾಗಿಲ್ಲ.
ಎಷ್ಟು ದಿವಸ ಆಯಿತು?
ವಾರ ಆಯಿತು ಸರ್ ಕೊಟ್ಟು ಬಂದು ಕೊಟ್ಟು ಬಂದಿದ್ದೀನಿ ಸರ್.
ಮತ್ತೆ ಯಾಕೆ ಎಫ್ I R ಆಗಿದೆಯಾ
ಬೇಕಾದ್ರೆ ಎಫ್ I R ಈಗ ಮಾಡ್ತಾರಂತೆ ಸರ್, ಇವತ್ತು ಮಾಡ್ತಾರಂತೆ.
ಮೇಡಮ್?
ಆದ್ರೆ
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಫ್ I R ಮಾಡಬೇಕು.
F I R ಆಗಬೇಕು.
ಒಂದು ವಾರದಿಂದ ಆಗಿಲ್ಲ ಅಂದ್ರೆ ನೀವೇನು ಮಾಡ್ತಿದ್ದೀರಾ?
ಸರ್ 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 ಒಂದು ನಿಮಿಷ. ಆದ್ರೆ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಅವ್ರು ಸಾತಿಯಾಳ್ ಪಿ ಡಿ ಒ ಸುಮಾರು ಸ್ವಾಹ ಮಾಡಿದಾರೆ ದಾಖಲಾತಿ. ಇವರು ಇವ್ರನ್ನೂ ಕೇಳ್ತಿದ್ರೆ ಕೊನೆ ಪಕ್ಷ ಅವ್ರ ಸಮ್ಮುಖದಲ್ಲಿ ಅವ್ರ ಟೈಮಲ್ಲಿ ಮಾಡಿರೋದಾದ್ರು ಡಾಕ್ಯುಮೆಂಟ್ಸ್ ಕೊಡಿ, ಫಿಫ್ಟೀನ್ ಫೈನಾನ್ಸ್ ಕೊಡ್ತಿಲ್ಲ, ವರ್ಗಾವಣೆ ಕೊಡಿ ಕೊಡ್ತಿಲ್ಲ. ಕೇಳ್ದ ಇಲ್ಲ ಮೇಡಮ್? ಕೇಳ್ದ್ನಾ?
ಕೇಳಿದ್ರು
ಕೊಡ್ತಿಲ್ಲ. ಇವ್ರದ್ದು ಇವ್ರ ಟೈಮಲ್ಲಿ ಕೇಳಿದ್ರೆ ಇಲ್ಲಿವರೆಗೆ ಕೊಡ್ತಿಲ್ಲ.
ಯಾಕೆ ಮೇಡಮ್ ಕೊಡ್ಬೋದಲ್ಲ?
ಸರ್, ಎಲ್ಲ ರೆಡಿ ಇದೆ ಸರ್, ಕೊಡಬೇಕಷ್ಟೆ
ತಿರ್ಗಾಡಿ ಸರ್, ನೀವೇನೇ ನೀವು ಆದ್ರೆ ನಿಮ್ಮ ಊಹೆ ಜಸ್ಟ್ ಊಹೆ ಮಾಡ್ಕೊಳ್ಳಿ, ನಿಮ್ಮ ಡ್ಯಾಂಗಲ್ ರಿಸೀವ್ ಮಾಡಿದ್ರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಆದ್ರೂ ಸುಮ್ಮನೆ ಇರ್ತಾರೆ ಯಾರಾದ್ರು?
ಅವರು ಒಂದು ವರ್ಷದಿಂದ ಇಟ್ಟಿದಾರಂತೆ.
ಎಲ್ಲರ ಕೈವಾಡನ ಇದೆ, ಇವ್ರದ್ದು ಇದೆ. ಸಾತ್ಯಹಳ್ಳು ಇವರು ಕಂಪ್ಯೂಟರ್ ಮೂರು ಜನ ಸೇರಿ ಕೊಳ್ಳೆ ಹೊಡೆದು ಸ್ವಾಹ ಮಾಡಿ ಕೇವಲ ಹದಿನೈದು ಸಾವಿರ ಹದಿನಾಲ್ಕು ಸಾವಿರ ಇದೆ, ಸುಮಾರು ಇಪ್ಪತ್ತೈದು ಮೂವತ್ತು ಲಕ್ಷ ಇದರಲ್ಲಿ ಅವ್ಯವಹಾರ ಇದೆ.
ಎಷ್ಟು ಲಕ್ಷ ಅವ್ರು ಕೊಲ್ಲೆ ಹೊಡೆಯಬಹುದು ಸರ್?
ಆದ್ರೆ ದುರಂತ ಏನು ಗೊತ್ತಾ, ಎಲ್ಲರನ್ನೂ ಇದನ್ನೆಲ್ಲ ಕಂಡುಹಿಡಿಬೇಕಾಗಿರೋದು ಈ ಆಡಿಟಿಂಗ್ ಏನ್ ಬರ್ತಾರೆ ಸೋಷಿಯಲ್ ಆಡಿಟ್ ಅವರು ಸಮೇತ ದುರಂತ ಅಂದ್ರೆ ಬಹುದೊಡ್ಡ ದುರಂತ, ಇವರು ಪೂರ್ತಿ ಶಾಮೀಲಾಗಿರೋದು ಅವರಲ್ಲಿ ಇದರಲ್ಲಿ ಅವ್ರಿಗೂ ಇಷ್ಟು ಪಾಲೋಗುತ್ತೆ.
ಇದಕ್ಕೆ ಹಂಗೆ ಮೀಚಲ್
ಆದ್ರೆ ನಾವು ಕಂಡುಹಿಡಿಬೇಕಾದ್ರೆ ಸೋಷಿಯಲ್ ಆಡಿಟ್ ರಿಪೋರ್ಟ್ ತಗೊಂತೀವ, ಆದ್ರೆ ಅದು ಕ್ಲಿಯರ್ ಮಾಡಿ ಕಳ್ಸಿರ್ತಾರೆ. ಇದು ವಿಪರ್ಯಾಸ. ಸೋಷಿಯಲ್ ಆಡಿಟರ್ ಕ್ಲಿಯರ್ ಮಾಡಿ ಕಳ್ಸಿರ್ತಾರೆ. ಸೋಷಿಯಲ್ ಆಡಿಟ್ ಇವ್ರ ಹತ್ರ ಇಷ್ಟಿಷ್ಟು ಅಂತ ಪರ್ಸೆಂಟೇಜ್ ಕಮಿಷನ್ ಮಾತಾಡ್ಕೊಂಡಿರ್ತಾರೆ.
ಅಷ್ಟೇ.
ಇವರು ಸಾತಿಯಾಳು ಕಂಪ್ಯೂಟರ್ ಆಪರೇಟರ್ ಮೂರು ಜನ ಸೇರ್ಬಿಟ್ಟು ಇದನ್ನ ಏನೇನು ಬೇಕೋ ಕೊಳ್ಳೆ ಎಳೆದು ಹಳ್ಳ ಎಳೆದ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಸ್ವಾಹ ಮಾಡಿ ಒಂದು ದಾಖಲಾತಿ ಸಮೇತ ಕೊಡ್ತಿಲ್ಲ ಇಲ್ಲಿವರೆಗೂ. ಇವ್ರು ಎದುರುಗಡೆ ಕೇಳಿ ನೀವೇ ಹೇಳಿದ್ರಲ್ಲ, ಕಿವೇ ಕೇಳಿದ್ರಲ್ಲ, ಇನ್ನು ಏನ್ ಮಾಡ್ಬೇಕು?
ನೀವೇನು ಹೇಳ್ತೀರಿ ಮೇಡಮ್ ಅದಕ್ಕೆ?
ಒಂದು ಫಾಗ್ ಮಿಷನ್ ರೆಡಿ ಮಾಡ್ತಾ ಇದ್ದೇವೆ, ಆರು ತಿಂಗಳು ಸಾಯ್ತಾ ಇದ್ರೆ ಒಂದು
ಒಬ್ಬ ಅಧಿಕಾರಿಯಾಗಿ ಅವ್ರ ಆರೋಪಕ್ಕೆ ನೀವೇನು ಹೇಳ್ತಿದ್ದೀರಾ?
ಸರ್.
ಫಾಗ್ ಮಿಷನ್ ರೀ ಮನೆ ಹತ್ರ ಬಂಬಡಿ ಬರ್ತಾರೆ ಜನಗಳು ಬಂದು.
ದಾಖಲಾತಿ ಕೊಡಬೇಕಂತ ಎಲ್ಲ ಇದೆ ಸರ್, ರೆಡಿ ಇದೆ, ಕೊಡಬೇಕು ದಾಖಲಾತಿ. ದಾಖಲಾತಿ ಯಾರೇ ಕೇಳಿದ್ರು ಕೊಡಬೇಕು, ಇವತ್ತು ಕೊಡ್ತೀವಿ ಸರ್.
ಯಾವತ್ತು? ಅದೇ ನಾವು ಬಂದಿದ್ದ ಕೊಡೋದಲ್ಲ, ಅವರು ಮೂರ್ ನಾಲ್ಕು ತಿಂಗಳಿಂದ ಕೇಳಿದ್ರೆ ನೀವೇನ್ ಮಾಡ್ತಿದ್ರೆ ಅಷ್ಟವರೆಗೂ?
ಒಂದು ಫಾಗ್ ಮಿಷನ್ ರಿಪೇರಿ ಆಗಿ ಒಂದು ವರ್ಷ ಆಯ್ತಾ ಮೇಡಮ್? ಆಗಿದೆ ತಾನೆ? ಒಂದು ವರ್ಷ ಆಗಿದೆ. ನಮ್ಮ ನಮ್ಮೂರು ಏನು ಫಾಗ್ ಮಾಡಿ, ಸೊಳ್ಳೆಗಳು ಫಾಗ್ ಮಾಡಿ ಸೊಳ್ಳೆಗಳಿಗೆ ಏನು ಹೊಗೆ ಹೊಡಿತೀವಲ್ಲ, ಅದನ್ನ ನೋಡಿದ್ರೆ ಒಂದು ವರ್ಷ ಆಯ್ತಾ?
ಆಯ್ತು.
ಆಗಿದೆ ತಾನೆ? ಆವತ್ತಿಂದ ಮಳೆ ಬಂದಾಗೆಲ್ಲ ಹೇಳ್ತಾ ಇದ್ರ ಮೇಡಮ್ ಅವರೇ ಫಾಗ್ ಹೊಡ್ಸಿ ಅಂತ, ಮತ್ತೆ ಯಾಕೆ ಹೊಡ್ಸಿಲ್ಲ?
ಈಗ ಕೊಡಿಸ್ತೀವಿ ಅದೇ ರಿಪೇರಿ.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ವಾರಕ್ಕೆ ವಾರ ಆದ್ರೂ ಪಂಚಾಯತಿ ಹತ್ರ ಬರಲ್ಲ. ನಾವು ಯಾರನ್ನ ಕೇಳ್ಬೇಕು ಮೇಡಮ್ ಅವರೇ? ಇವಾಗ ಗಮನಕ್ಕೆ ತಂದ್ವಾ ಒಂದ್ ದಿವಸ ಅವ್ರು ಕರೆದು ಮಾತಾಡ್ತೀವಿ ಅಂದ್ರ ಮತ್ತೆ ಇಲ್ಲಿವರೆಗೂ ಸಮಸ್ಯೆ ಬಗೆಹರಿದಿಲ್ಲ.
ಮೇಡಮ್,
ಮತ್ತೆ ಯಾರ ಹತ್ರ ಕೇಳೋಣ ಹೇಳಿ ಮೇಡಮ್?
ನಿಮ್ ಸಿಗ್ನೇಚರ್ ಕೂಡ ನಿಮ್ ಕ್ಲರ್ಕ್ ಆಗ್ತಾರಂತೆ, ಇದ್ಯಾವ ನ್ಯಾಯ? ಪಂಚಾಯತಿಯಲ್ಲಿ ನೀವು ಬ- ಪ್ರತಿದಿನ ಬರೋದನ್ನು ಅವರೇ ಹಾಕ್ತಾರಂತೆ, ಇದಕ್ಕೇನ್ ಹೇಳ್ತೀರಾ?
ನಿಮ್ ಸೈನ್ ಮೇಡಮ್.
ಸಿಗ್ನೇಚರ್ ಬೇರೆ ಮಾಡ್ತಾ ಇದ್ದಾರೆ.
ಸಿಗ್ನೇಚರ್ ಬೇರೆಯವ್ರು ಮಾಡ್ತಾರ ಅಂತ ಆರೋಪ ಐತೆ.
ಇಲ್ಲ, ಇವರು ಪಂಚಾಯತಿಗೆ ರೆಗ್ಯುಲರ್ ಬರ್ತಿಲ್ಲ. ನೀವು ಯಾವುದೇ ತನಿಖೆಗೆ ಹೋಗೋದು ಇಲ್ಲಿವರೆಗೂ ಸಿ ಸಿ ಕ್ಯಾಮ್ರಾ ನನ್ನ ಲೆಕ್ಕದಲ್ಲಿ ರನ್ನಿಂಗ್ ಇಲ್ಲ. ಯಾಕೆ ಅಂದ್ರೆ ಅದು ಇವ್ರ ಕೈವಾಡ. ಸಿ ಸಿ ಕ್ಯಾಮ್ರಾ ರನ್ನಿಂಗ್ ಇರಲ್ಲ. ಯಾಕೆ ಅಂದ್ರೆ ಪಿ ಡಿ ಒ ಬರೋದು ಹೋಗೋದು ಗೊತ್ತಾಗುತ್ತೆ. ಇವ್ರು ತುಮಕೂರಲ್ಲಿ ವಾಸ ಇರೋದು. ಏನ್ ಮಾಡೋರು? ತುಮಕೂರಿಂದ ಎಷ್ಟೊತ್ತು ಬರ್ತೀನಿ ನೀವು ಅಲ್ಲಿ? ಬಿಡೋದು ಎಷ್ಟೊತ್ತು ತುಮಕೂರಲ್ಲಿ? ತುಮಕೂರು ಬಿಡತ್ತೆ ಡೈಲಿ ನಮ್ಮ ಎಂಟು ಗಂಟೆಗ?
ಡೈಲಿ ಎಂಟು.
ಮತ್ತೆ ವಾಪಸ್ ಬಿಡೋದು ಇಲ್ಲಿಂದ?
ಸರ್, ಇಲ್ಲಿಂದ ಮೀಟಿಂಗ್ ಏನಿಲ್ಲ ಅಂದ್ರೆ ಐದು ಗಂಟೆಗೆ ಬಿಡ್ತೀವಿ.
ಹಾ.
ಈಗ ಮೀಟಿಂಗ್ ಏನಿದ್ರೆ ಲೇಟ್ ಆದ್ರೆ.
ಆದ್ರೆ ನಿಮ್ಮಲ್ಲಿ ಒಂದು ಆಕ್ಟ್ ಇದೆ, ಪಂಚಾಯತಿಯಲ್ಲಿ ವಾಸ ಇರಬೇಕು ಅಂತ. ಯಾಕೆ ವಾಸ ಇರಲ್ಲ? ಡೈಲಿ ಡ್ಯಾಂಗಲ್ ಹಾಕ್ಬೇಕು ಅಂತಿದೆ, ಯಾಕೆ ಡ್ಯಾಂಗಲ್ ಹಾಕಲ್ಲ? ನೀವು ನಿಜವಾಗ್ಲೂ ಡೈಲಿ ಬರ್ತಿದ್ರೆ ಯಾಕೆ ಹಾಕಲ್ಲ? ಯಾಕಿರಲ್ಲ?
ಸರ್, ಈಗ ನೀವು ಹೇಳ್ತಾ ಇದ್ರೆ ಡ್ಯಾಂಗಲ್ ಹಾಕಿಲ್ಲ, ನಾವೆಲ್ಲದಕ್ಕೂ ಹಾಕೊಂಡಿದ್ದೀವಿ. ಎನ್ ಆರ್ ಜಿ ಯಾವ ಕೆಲಸಗಳು
ಮೇಡಮ್, ಡ್ಯಾಂಗಲ್ ಅಂದ್ರೆ ನಾನು ಹೇಳ್ತಾ ನಿಮ್ ಸಿಗ್ನೇಚರ್ ಡಿಜಿಟಲ್ ಸಿಗ್ನೇಚರ್ ಇದೆಯಲ್ಲ, ಸಾರಿ ಡ್ಯಾಂಗಲ್ ಅಲ್ಲ, ಡಿಜಿಟಲ್ ಸಿಗ್ನೇಚರ್ ಬರುತ್ತಲ್ಲ, ನಿಮ್ ತಂಬ ಹಾಕ್ಬೇಕಲ್ಲ ಪ್ರತಿದಿನ.
ಹಾಜರಾತಿ ಕೊಡಬೇಕು.
ಹಾಜರಾತಿ.
ತಮ್ಮ ಕೊಡ್ಬೇಕು.
ನೀವು ಬುಕ್ ಅಲ್ಲೆಲ್ಲ ಹೇಳ್ತಿರೋದು ಮೇಡಮ್ ಅವರೇ, ಪ್ರತಿದಿನ ಡಿಜಿಟಲ್ ಸಿಗ್ನೇಚರ್. ಹಾ ಹೌದು, ಅದ್ರಲ್ಲಿ ಇಲ್ಲ.
ಆಗ್ತಾ ಇದೆ.
ಆನ್ಲೈನ್ ಅಲ್ಲಿ ಚೆಕ್ ಮಾಡಿ, ನಾನು ಚೆಕ್ ಮಾಡಿಸ್ದೆ, ಆನ್ಲೈನ್ ಅಲ್ಲಿ ತಗೊಂಡ್ರಿ, ನೀವೇ ತಗೊಂಡ್ರಿ. ಇವ್ರಿಗೂ ಒಂದ್ ಸೆಟ್ ನಾ ಬೆಳಗ್ಗೆ ಇಲ್ಲ ಆಮೇಲೆ ಕೊಡಿಸ್ತೀನಿ, ಯಾಕಂದ್ರೆ ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಈಗ ತಕ್ಕೊಡಕ್ಕಿಲ್ಲ, ಹಂಗಾಗಿ ನಿಮಗೆ ಕೈ ತಲುಪಿಸ್ತೀನಿ. ರೆಗ್ಯುಲರ್ ಅವರು ಅಟೆಂಡೆನ್ಸ್ ಇಲ್ಲ. ಮತ್ತೆ ಇಲ್ಲಿ ವಾಸ ಎಲ್ಲಿದ್ದಾರೆ? ವಾಸ ಎಲ್ಲಿದ್ದಾರೆ? ತುಮಕೂರು ಅವರೇ ಒಪ್ಕೊಂಡ್ರ? ಇದು ನಮ್ಮ ಪರಿಸ್ಥಿತಿ. ಏನ್ ಹೇಳ್ತಾ ಇವ್ರು ಒಂದ್ ದಿವಸ, ಮೇಡಮ್ ಅವರೇ ಇಷ್ಟು ದುಡ್ಡು ಮಿಸ್ ಆಗಿದೆ, ಯಾಕೆ ಸುಮ್ಮನೆ ಇದ್ದೀರಾ ಅಂದ್ರೆ, ಯಾರೋ ಹಿಂದೆ ಇದೆ ಇವಾಗೆ ಮೂರ್ ಲಕ್ಷ ಕೊಟ್ಟಿದ್ದೀನಿ, ಇನ್ನೊಬ್ರಿಗೆ ಇಲ್ಲೇ ಯಾರೋ ಪ್ರಭಾವಿ ಮುಖಂಡಗೆ ಯಾರೋ ಆರು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳಿದ್ರು.
ಏನ್ ಮೇಡಮ್?
ಏನ್ ನಮ್ಮನ್ನು
ಏನ್ ಮೇಡಮ್
ಇದು?
ಕೇಳ್ದಂಗೆ ನಮ್ಮನ್ನು ಕೇಳ್ದಂಗೆ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ಗೊತ್ತಿಲ್ಲದೆ ಯಾವುದೇ ಕಾಮಗಾರಿಗೆ ಸಮೇತ ಒಂದ್ ರೂಪಾಯಿ ಯಾರು ರಿಲೀಸ್ ಮಾಡಲ್ವಲ್ಲ. ಹಂಗಾಗಿ ನೀವು ಒಬ್ಬ ಪ್ರಭಾವಿ ಮುಖಂಡಗೆ ಆರು ಲಕ್ಷ ಕೊಡ್ತೀವಿ ಅಂತ ನೀವ್ ಹೇಳ್ತೀರಾ? ನ- ಹೇಳಿದ್ರ ಇಲ್ವಾ ಮೇಡಮ್? ಅವತ್ತು ನನ್ನ ಹತ್ರ ಹೇಳಿದ್ರೆ ತಾನೆ ಮೂರ್ ಲಕ್ಷ ಯಾರೋ ಹಳೆ ಇವಾಗ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಏನ್ ಕೊಟ್ರಿ ಇವಾಗ? ಏನ್ ಕೊಟ್ರಿ?
ಹೇಳಿ ಮೇಡಮ್.
ಹೇಳಿ ಮೇಡಮ್, ಏನು ಕೊಟ್ರಿ?
ಯಾರು ನಾನ್ ನಮ್ಮ ಅಪ್ಪನ ಆಸ್ತಿ, ನನ್ನೊಬ್ಬನ ಆಸ್ತಿ, ನನ್ನ ಸ್ವಂತ ಬ- ಬೇಕಾದವ್ರು ಬರ್ಕೊಟ್ಟಾಗೆ.
ನೀವು ಕಳ್ಳರಾಗ್ಬೇಡಿ, open ಆಗಿ ಹೇಳ್ಬಿಡಿ.
ಅಲ್ವಲ್ಲ? ಸರ್ಕಾರ ಸೊತ್ತು, ಸರ್ಕಾರ ಸೊತ್ತು ಯಾಕೆ ಒಂದ್ ರೂಪಾಯಿ ಮಿಸ್ಯೂಸ್ ಆಗಿ ಬೀಳಲ್ವಲ್ಲ?
ಸರ್ಕಾರಿ ಸೊತ್ತು,
ಹೇಳ್ರಿ ಮೇಡಮ್ ಅವ್ರೆ.
ಎಲ್ಲರೂ ಶಾಮೀಲಾಗಿ ಇದನ್ನ ನಿಂಗು ನೀರು ಕುಡಿದು ಬಿಟ್ಟವ್ರೆ. ಇದು ಸಮಸ್ಯೆ. ನಾವು ಅದನ್ನ ಏನೋ ಕೇಳಿದ್ರೆ ಏನ್ ಮೇಡಮ್ ಅವ್ರೆ ಅಂದ್ರೆ, ಫೋನಲ್ಲಿ ಏನೋ ರೆಕಾರ್ಡ್ ಮಾಡ್ಕೊಂತಾರೆ ಏನಂತ ಭಯಕ್ಕೆ ನಾನು ಫೋನೇ ರಿಸೀವ್ ಮಾಡಲ್ಲ. ಇಲ್ಲಿ ಬಂದ್ರೆ ಇಲ್ಲಿ ಸಿಗಲ್ಲ, ಅಕೌಂಟೆಂಟ್ ಸಿಗ್ತಾರೆ, ಅಕೌಂಟೆಂಟ್ ಕತೆ ಡೈಲಿ ಒಂದೊಂದು ಕತೆ ಹೇಳಿ ಕಳಿಸ್ತಾರೆ. ಪಿ ಡಿ ಕೇಳಿ ದಾಖಲಾತಿ ಕೊಡ್ತೀನಿ ಅಂತಾರೆ.
ಪ್ರಭಾವಿ ವ್ಯಕ್ತಿಗೆ ಯಾರು ಕೊಟ್ಟಿದ್ದಾರೆ ಅದನ್ನ ಹೇಳಿ ಮೇಡಮ್.
ಅದು ಹೇಳಿ ಫಸ್ಟ್.
ಹಾ, ಅದನ್ನ ಹೇಳಿ, ಯಾರು ಕೊಟ್ಟಿದ್ದೀರಾ?
ಹೇಳಿ. ದಯವಿಟ್ಟು ಈ ಹಣದಲ್ಲಿ ನೀವು ಕಳ್ತನ ತಲೆ ಮೇಲೆ ಹಾಕೋಬೇಡಿ. ನೀವೇನೇನು ಯಾರ್ಯಾರು ಕೊಟ್ಟರು ಹೇಳ್ಬಿಡಿ.
ಈಗ ಮೇಡಮ್ ಒಂದೇ ಇಲ್ಲಾಂದ್ರೆ ನಿಮ್ ತಲೆದಂಡ ಆಗುತ್ತೆ.
ಸರ್, ಒಂದ್ ನಿಮಿಷ. ದಯವಿಟ್ಟು. ನೀವ್ ಹೇಳ್ಬಿಡಿ, ಓಪನ್ ಆಗಿ ಹೇಳ್ಬಿಡಿ. ನೀವು
ಹೇಳಿ ಮೇಡಮ್, ಪ್ರಭಾವಿ ಯಾರು?
ಏನ್ ಕೊಟ್ರಿ ಆರು ಲಕ್ಷ? ಏನ್
ಹಳೇದು ಇವಾಗ ಏನು ಕೊಟ್ರಿ, ಏನು ವಿಚಾರ, ಯಾಕೆ ಕೊಟ್ರಿ?
ನೀವ್ ಹೇಳದಿದ್ರೆ ನಿಮಗೆ ತಲೆದಂಡ ಆಗೋದು
ಅಷ್ಟೇ.
ಏನ್ ಕೊಟ್ರಿ ಮೇಡಮ್?
ಅವ್ರ ಪ್ರೆಷರ್ಗೆ
ಯಾರು ಮೇಡಮ್ ಪ್ರಜಾರ್ ಯಾರು?
ಇವಾಗ
ಕೊಟ್ಟಿದ್ವಿ ಅಷ್ಟೇ.
ಈಗ ಸಿಗಾಕೊಳ್ಳೋದು
ಯಾವ ಯಾವ ಈಗ ಈಗ ಬಂದಿರೋ
ಮೇಡಮ್, ಇವ ಯಾರು? ಅವ್ರ ಹೆಸರೇನು? ಅವ್ರ ಹೆಸರೇನು
ಅಲ್ಲ ಸರ್, ಇದು ಹಳೇದು.
ಹೇಳಿ ಮೇಡಮ್.
ಅವ್ರ ಹೆಸರು ಹೇಳಿ ಮೇಡಮ್, ಹಳೆಯವರು.
ಇವನ ಹಳೆ ಇವನ ಅಂತ ನೀವು ಹಳೆ ಹಳೆ ಇವೋ ಏನಾದ್ರು ನಿಮ್ಗೆ ಅವರ ಆಸ್ತಿ ಕೊಡಕ್ ಹೇಳಿದ್ರೆ ಕೊಡ್ಬೋದಮ್ಮ.
ಯಾರ ಹೆಸರು ಹೇಳಿ?
ಪಂಚಾಯತ್ ಹೆಂಗ್ ಕೊಡಕ್ ಬರುತ್ತಮ್ಮ? ಸರ್ಕಾರದ ಹಣ ಹೆಂಗ್ ಕೊಡಕ್ ಬರುತ್ತೆ?
ಅಲ್ಲ ಮೇಡಮ್,
ನನಗೆ ಏನು ಒಂದು ಎಲ್ಲಿ ಟ್ಯಾಬ್ ಕೊಡ್ಸಕ್ಕೂ ದುಡ್ಡಿಲ್ಲ ಅಂತಿರಲ್ಲ. ನಮ್ಮ ವಿಲೇಜ್ಗೆ ಏನಾದ್ರು ಕೊಡ್ಸಿದ್ರೆ ಇನ್ನು ಎಲ್ಲಿ ಇಲ್ಲ ಟ್ಯಾಬ್ ಇಲ್ಲ. ಯಾಕಂದ್ರೆ ಎಲ್ಲವೂ ಜೆ ಜೆ ಆಗಿದೆ, ಎಲ್ಲವೂ ಮೆಟೀರಿಯಲ್ ಬಿಲ್ ತೋರಿಸ್ತಿರಲ್ಲ. ಹೆಂಗ್ ಮೇಂಟೈನ್ ಮಾಡ್ತೀವಿ ಅಂತ, ಯಾವ ಧೈರ್ಯದ ಮೇಲೆ ಮೇಂಟೈನ್ ಮಾಡ್ತೀವಿ ಅಂತ ನಿಮ್ಗೆ ಎಷ್ಟು ಧೈರ್ಯ ಇರಬೇಕು? ಇನ್ನು ಎಷ್ಟು ಸೋಷಿಯಲ್ ಐಟಮ್ ಎಷ್ಟು ಧೈರ್ಯ ಕೊಟ್ಟಿರ್ಬೇಕು ನಿಮ್ಗೆ? ಇಲ್ಲ ಏನ್ ಬಂದ್ರೆ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ. ಸೋಷಿಯಲ್ ಐಟಮ್ ಸಮೇತ ಸಿಗಾಕೊಳ್ಳಲ್ಲ. ಊಹೆ ಮಾಡ್ಕೊಳ್ಳಿ ಯಾವ ಮಟ್ಟಕ್ಕಿದೆ ಇದೆ ಅಂತ.
ಮೇಡಮ್, ಸೋಷಿಯಲ್ ಆಡಿಟ್ ಯಾರ್ಯಾರು ಬಂದಿದ್ರು ಮೇಡಮ್?
ಸೋಷಿಯಲ್ ಆಡಿಟರ್ ಫಸ್ಟ್ ಇದ್ರಲ್ಲಿ ಎ ಒನ್ ಯಾರು ಗೊತ್ತು ಅಂದ್ರೆ ಇದನ್ನ ಎಲ್ಲ
ಗೊತ್ತಿದ್ದು ತಪ್ಪು ಮಾಡೋದು ಸೋಷಿಯಲ್
ಸಿ ಎಸ್ ಏನೋ ಸೋಷಿಯಲ್ ಆಡಿಟರ್ ಸೆಕೆಂಡ್ ಇವನು, ಥರ್ಡ್ ಅಕೌಂಟೆಂಟ್, ಫೋರ್ತ್ ಸಾತಿಯಾಳ್, ಆಮೇಲೆ ಫಿಫ್ತ್ ಲಾಸ್ಟ್ ಕಂಪ್ಯೂಟರ್ ಆಪರೇಟರ್ ಬರ್ತಾನೆ.
ಮೇಡಮ್, ಯಾರು ಬಂದಿದ್ರು? ಅವ್ರ ಹೆಸರೇನು? ಬಾಯಿಂದ ಯಾರು ಬಂದ್ರು?
ಆದ್ರೆ ಕಂಪ್ಯೂಟರ್ ಆಪರೇಟರ್ ನಾನು ಮಿಸ್ಯೂಸ್ ಡ್ಯಾಂಗಲ್ ಅಂತ ಹೇಳಿದ್ರೆ ಡ್ಯಾಂಗಲ್ ಇಲ್ಲಿ ಮಿಸ್ಯೂಸ್ ಆಗಿ ಇಷ್ಟು ದಿನ ಆಗಿದೆ, ಇಲ್ಲ ಇಲ್ಲಿವರೆಗೂ ಕ್ರಮ ಇಲ್ಲ. ಯಾಕೆ?
ಡ್ಯಾಂಗಲ್ ಮಿಸ್ಯೂಸ್ ಆಗಿ ಸರ್?
ಯಾವ ಕೊಟ್ಟು ಬಂದಿದೆ ನಾನು ಇಷ್ಟೊತ್ತಿ ದಾಖಲಾತಿ ನನ್ನ ಹತ್ರ ಯಾರು ಹೇಳಿ
ಸರ್, ಮಿಸ್ಯೂಸ್ ಆಗಿ ಎಷ್ಟು ವರ್ಷ ಆಗಿದೆ?
ಏನಾಗಿದೆ ಎತ್ತಾಗಿದೆ?
ಡ್ಯಾಂಗಲ್ ಮಿಸ್ಯೂಸ್ ಆಗಿ
ಒಂದು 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 ಒಂದ್ ಸರ್, ಒಂದ್ ನಿಮಿಷ.
ಮೇಡಮ್.
ಇಲ್ಲ, ಇಲ್ಲ, ಮುಚ್ಚಿ, ಇಲ್ಲ, ಮುಚ್ಚೆ ಮುಚ್ಚೆ ಬರಲ್ಲ ಸರ್, ಯಾರು ಒತ್ತಡ ಇರ್ತಿಲ್ಲ ಅವ್ರಿಗೆ.
ಸರ್, ಒಂದ್ ನಿಮಿಷ ಇರಿ ಸರ್ ನೀವು. ಸುಮ್ಮನೆ ಇರಿ.
ನೀವು ಇವು ಯಶೋಧ ಅವ್ರನ್ನ ಕೆಲಸದಿಂದ ತೆಗಿಬೇಕಂತ ಜಿಲ್ಲಾ ಪಂಚಾಯತಿಯಿಂದ ಲೆಟರ್ ಬಂದಿದೆ ಅಂತೆ, ನಿಜನಾ ಸುಳ್ಳ?
ಸರ್, ಅದು ಬಂದಿರೋದು ನಿಜಾನೇ. ನಾವು ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದಿದ್ವಿ, ಒಂದು ಮೀಟಿಂಗ್ ಕರೀರಿ ಅಧ್ಯಕ್ಷರೇ.
ಎಷ್ಟು ದಿನ ಆಯ್ತು ಮೇಡಮ್ ಬಂದು?
ಸರ್, ಅದು ಬ- ಅದು ಜೂ- ಜೂನ್ ಜುಲೈ ಜುಲೈಯಲ್ಲಿ ಬಂದಿದೆ ಸರ್.
ಹಾ.
ಜುಲೈಯಲ್ಲಿ ಬರ್ತಿದ್ದಂಗೆ ನಮ್ಗೆ ಲೆಟರ್ ಬರ್ತಿದ್ದಂಗೆ ನಾನು ಅಧ್ಯಕ್ಷರಿಗೆ ಹೇಳಿದೆ, ಒಂದು ಮೀಟಿಂಗ್ ಕರೀರಿ ಅಧ್ಯಕ್ಷ, ಎಲ್ಲ ಸದಸ್ಯರು ಏನು ಹೇಳ್ತಾರೆ, ಒಂದು ಕಮಿಟಿಲಿ ಏನು ತೀರ್ಮಾನ ಆಗುತ್ತೆ ನೋಡ್ಬಿಟ್ಟು ರೆಸೊಲ್ಯೂಷನ್ ಮಾಡಿ ಸಾಹೇಬ್ರ ಗಮನಕ್ಕೆ ತರೋಣ ಅಂತ ನಾನು ಹೇಳಿದೆ. ಅಧ್ಯಕ್ಷರು ನಾನು ಇನ್ನೇನು ರಾಜೀನಾಮೆ ಕೊಡೋ ಟೈಮಲ್ಲಿ ಇನ್ನು ಯಾಕೆ ಮೇಡಮ್, ನಾನು ಊರಲ್ಲೆಲ್ಲ ರಿಜಿಸ್ಟರ್ ಆಗ್ಬೇಕಂದ್ಬಿಟ್ಟು ಅವರು ಮೀಟಿಂಗೇ ಕರೀಲ್ಲ ಸರ್.
ನಾನು ಒಂದು
ಆಯ್ತು ಮೇಡಮ್, ಇದು ಅವ್ರು ತಪ್ಪು ಮಾಡಿದಾರೆ ಅಂತ ಗೊತ್ತಿದ್ ಸುಮ್ಮನೆ ಯಾಕೆ ಕೊಟ್ಟು ಯಾಕೆ ಕೊಟ್ಟಿದ್ರು ಅವ್ರಿಗೆ ತೆಗಿಬೇಕು ಅಂತೇಳಿ ಕೆಲಸದಿಂದ?
ಅಲ್ಲಲ್ಲ, ನಾನು-
ಸರ್, ಅದು ಫಾರಂ ಸಿಕ್ಸ್ ಅವ್ರು ಏನೋ ಗಲಾಟೆ ಮಾಡಿದ್ರು ಸರ್.
ಹಾ.
ಅದೇ ಕ- ನಮಗೆ ಕರೆಕ್ಟಾಗಿ ಇನ್ ಟೈಮ್ಗೆ ಎನ್ ಎಮ್ ಆರ್ ತಗೊಳಲ್ಲ, ಇನ್ ಟೈಮ್ಗೆ ಪೇಮೆಂಟ್ ಹಾಕಲ್ಲ, ಯಾರ್ದೋ ಜಾಬ್ ಕಾರ್ಡ್ ಯಾರಿಗೋ ಹೋಗುತ್ತೆ ಅಂತ ಕಂಪ್ಯೂಟರ್ ಆಪರೇಟರ್ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಎಮ್ ಎಲ್ ಎ ಸಾಹೇಬರಿಗೆ. ಆವಾಗ ಎಮ್ ಎಲ್ ಎ ಸಾಹೇಬರು ಯುವ ಸಾಹೇಬ್ರು ಕರೆದ್ಬಿಟ್ಟು, ಹಿಂದೆ ಇದ್ದಿದ್ದು ಯುವನ ಕರೆದ್ಬಿಟ್ಟು, ಸರ್ ಅದೇನೋ ಅಂದ್ಬಿಟ್ಟು ಎಮ್ ಎಲ್ ಎ ಕಡೆಯಿಂದ ಅವ್ರಿಗೆ
ಆಯ್ತು, ಇರ್ಲಿ.
ನಾನು
ಜಿಲ್ಲಾ ಪಂಚಾಯತ್
ನೀವು ಅದಕ್ಕೊಂದು ವರದಿ ಕಳಿಸ್ಬೇಕು.
ಒಂದ್ ತಿಂಗಳಿಂದ ಬಂಬಡಿ ಬಾರಿಸ್ತಾ ಇರ್ತೀನಿ.
ಅಣ್ಣ.
ಆರು ಲಕ್ಷ ಕೊಟ್ಟಿದಂತ ಹೇಳ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಹೇಳ್ತೀರಾ?
ಅಲ್ಲಿವರೆಗೂ ಹೇಳಿಲ್ಲ ಮಾತು, ಇವ್ರು ಬಾಯ್ ಬಿಟ್ಟಿಲ್ಲ.
ದಯವಿಟ್ಟು ಅದನ್ನ ಹೇಳಿ.
ಅವರು ಅಕೌಂಟೆಂಟ್ ನಮ್ಮ ಚಿತ್ರಣ್ಣ ಬೆನ್ನೆಲ್ಲ ಬಂದು ನಿಂತ್ಬಿಟ್ಟವ್ರೆ. ನೀವ್ ಏನ್ ಕ್ಲಿಯರ್ ಮಾಡ್ಕೊಂಡು ನಾವು ಕ್ಲಿಯರ್ ಮಾಡ್ಕೊಂಡು ತಲೆ ಕೆಡಿಸ್ಕೊಬೇಡಿ.
ಹಿಂದೆ ನೀವು ಅಂತ ಹೇಳಿದಿರಾ, ಓಕೆ.
ಯಾಕಂದ್ರೆ ಹದಿನೈದು ಇಪ್ಪತ್ತು ವರ್ಷದಿಂದ ಇದೇ ಪಂಚಾಯತ್ ಬೇರೆ ಬಿಟ್ಟವ್ರೆ.
ಹೆಸರು ಪ್ರಭಾವಿ ವ್ಯಕ್ತಿ ಯಾರು ಹೇಳಿ?
ಹಾಗಾಗಿ ಈ ಸಮಸ್ಯೆ ಉದ್ಭವ ಆಗ್ತಿದೆ.
ಪಂಚಾಯತಿಗೆ ವಾರಸುದಾರರ?
ಸಾತಿಯಾಳ ಡಾಕ್ಯುಮೆಂಟ್ಸ್ ಅವನು ಸುಮಾರು ಫ್ರಾಡ್ ಮಾಡಿ ಹೋಗಿದ್ದಾನೆ ಅಂತ ಆನ್ಲೈನ್ ತೋರಿಸ್ತಾ ಇದೆ.
ಪಂಚಾಯತ್ ಆಸ್ತಿಗೆ ಅವರೇ ಕೊಟ್ಟಿರೋದಾ?
ನನಗೆ ಕೋರ್ಟ್ ಕೋರ್ಟ್ ದೂರು ದಾಖಲು ಮಾಡಕ್ಕೆ ಒಂದು.